ಡಾಕ್ಟರ್ ಜ್ಞಾನೇಶ್ವರ್ ನಿರ್ಗುಡೆ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ಇಲಾಖೆ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರತಕ್ಕಂಥ ಆ, ಜಿಲ್ಲಾ ರೋಗವಾಹಕ ಆಶ್ರ- ಆಶ್ರಿತ ರೋಗಗಳ ನಿಯಂತ್ರಣ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ರಾಜಶೇಖರ್ ಪಾಟೀಲ್ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆ, ಜಿಲ್ಲಾ ಆರ್ ಸಿ ಎಚ್ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಶಿವಶಂಕರ್ ಸರ್ ಅವರಿಗೂ ಕೂಡ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಆ, ಕುಟುಂಬ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ದಿಲೀಪ್ ಡೋಂಗ್ರೆ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ doctor Kiran Patil D L O sir ಅವರು ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಜಿಲ್ಲಾ ವಾರ್ತಾಧಿಕಾರಿ ಅವರು ಆಗಿರ್ತಕ್ಕಂಥ ಆ, ಸುರೇಶ್ ಸರ್ ಅವರಿಗೂ ಕೂಡ ನಾನು ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಆ, ಪತ್ರಿಕಾರ್ತ ಸಂಘದ ಅಧ್ಯಕ್ಷರಾಗಿ ಅಧ್ಯಕ್ಷರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಂತ ಹೇಳಿ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಾಲ್ಕು ಮಂದಿ ಅವ.
ಬಂದಿಲ್ಲ ಅವರು.
ಆ, ಶುಭ ಮುಂಜಾನೆ. ಇವತ್ತು ಏನು ನಾವು ಡೆಂಗ್ಯೂ ಜ್ವರಗೋಸ್ಕರ ಒಂದು ದಿವಸದ ಏನು ಪತ್ರಕರ್ತ ಮಿತ್ರರಿಗೆ ನಾವು ಒಂದು ಕಾರ್ಯಾಗಾರ ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ಬಂದಿದ್ದೀರಾ, ಅದಕ್ಕೆ ನಾನು ಮೊಟ್ಟ ಮೊದಲಾಗಿ ನಿಮಗೆ ಧನ್ಯವಾದ ಹೇಳ್ಕೊತೀನಿ. ಇನ್ನೊಂದು, ನೀವು ಏನಂದ್ರೆ ನಮ್ಮದು ಒಂದು ಮೂರನೇ ಕಣ್ಣಿದ್ದಂಗೆ, ನಮ್ಮದು ಒಂದು ನಾಲ್ಕನೇ ಸ್ತಂಭ ಅಂತ ಏನು ಇದೇ ಇದೆ. ಅದಕ್ಕಾಗಿ ನೀವು ಏನು ಸಹಕಾರ ಕೊಡ್ತಾ ಇದ್ದೀರಾ, ಅದು ಸಹಕಾರಕ್ಕೆ ನಾವು ಹೀಗೆ ನಮಗೆ ಸಹಕಾರ ಕೊಟ್ಕೊಂಡು ನಮ್ಮ ಕೆಲಸ ಮಾಡೋಕ್ಕೆ ಪ್ರೋತ್ಸಾಹ ಕೊಡ್ಬೇಕಂತ ನಿಮ್ಮಲ್ಲಿ ಎಲ್ಲರಿಗೆ ಕಳಕಳಿಯಿಂದ ವಿನಂತಿ ಮಾಡ್ಕೊತೀನಿ. ಮತ್ತು ಇದು ಈಗಾಗಲೇ ಡೆಂಗು ಜ್ವರ ಬೇರೆ ಬೇರೆ ಜಿಲ್ಲೆಯಲ್ಲಿ ಬಹಳ ವ್ಯಾಪಕವಾಗಿ ಹರಡ್ತಾ ಇದೆ. ಈ ಮಳೆಗಾಲದಲ್ಲಿ ಯೂಶುವಲಿ ಆಗಸ್ಟ್ದಿಂದ ಅಕ್ಟೋಬರ್ ತನಕ ಈ ಡೆಂಗು ಜ್ವರ ಪ್ರತಿ ವರ್ಷ ಬರುತ್ತೆ. ಈ ವೈರಸ್ ಯಾವುದೋ ವೈರಸ್ ಅಂದ್ರೆ ಪ್ರತಿ ಒಂದು ಹತ್ತು ವರ್ಷಕ್ಕೆ ಅದು ಮ್ಯೂಟೇಷನ್ ಆಗ್ಬಿಟ್ಟು ಒಂದ್ಸಲ ಪೀಕ್ ಜಾಸ್ತಿ ಆಗುತ್ತೆ. ಎಂಟರಿಂದ ಹತ್ತು ವರ್ಷ ಅಂದ್ರೆ ಪ್ರತಿ ಕಾಯಿಲೆ, ವೈರಸ್ ಕಾಯಿಲೆಗಳು ಪ್ರತಿ ಒಂದು ಡಿಕೇಡ್, ಒಂದು ಹತ್ತು ವರ್ಷದ ಒಂದು ಡಿಕೇಡ್ ಅಂತೀವಿ, ಹೆಚ್ಚು ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕಾಗಿ ಇದು ಆಗಾಗಲೇ ಸುಮಾರು ಒಂದು ಎಂಟು ವರ್ಷ ಹಿಂದ್ಗಡೆ ನಮ್ಮ ಜಿಲ್ಲೆಯಲ್ಲೂ ಕೂಡ ವ್ಯಾಪಕ ಆಗಿ ಆಗಿತ್ತು. ಈಗ ವರ್ಷನೂ ಆಗ್ಬಹುದು ಅಂತ ಸಂಶಯ ಇದೆ. ಈಗಾಗಲೇ ಬೇರೆ ಬೇರೆ ಜಿಲ್ಲೆಯಲ್ಲಿ ಕೇಸಸ್ ಜಾಸ್ತಿ ಆಗ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಇನ್ನ ಸ್ಪೊರಾಡಿಕ್ ಕೇಸಸ್ ಆಗ್ತಾ ಇದೆ, ಅಲ್ಲಿ ಇಲ್ಲಿ ಕೇಸಸ್ ಆಗ್ತಾ ಇದೆ. ಒಂದೇ ಕಡೆ ಯಾವುದು ಕ್ಲಸ್ಟರ್ ಆಗಿ ಒಂದೇ ಗುಂಪಿನಲ್ಲಿ ಅಥವಾ ಒಂದೇ ಊರಲ್ಲಿ ಹೆಚ್ಚಾಗಿ ಕೇಸ್ ಬರ್ತಾ ಇಲ್ಲ.
ಸೊ ಅದಕ್ಕಾಗಿ ಇದರದ್ದು ಏನು ಅಂದರೆ, ನಾವು ಏನು ಗ್ರಾಮೀಣ ಪ್ರದೇಶದಲ್ಲಿ ಏನು ನಾವು ಲಾರ್ವಾ ಸಮೀಕ್ಷೆ ಮಾಡಿಬಿಟ್ಟು ಸೊಳ್ಳೆ ನಿಯಂತ್ರಣ, ಸೋರ್ಸ್ ರಿಡಕ್ಷನ್, ಏನು ತೆಂಗಿನ ಚಿಪ್ಪು ಅಥವಾ ಎಲ್ಲೆಲ್ಲಿ ನೀರು ಸಂಗ್ರಹಣೆ ಆಗುತ್ತೆ, ಕೃತ್ರಿಮ ಅಥವಾ ನ್ಯಾಚುರಲ್ ಆಗಿ ನೀರು ಎಲ್ಲಿ ಸಂಗ್ರಹ ಆಗುತ್ತೆ ಅಂತ ನೀರು ಸಂಗ್ರಹಣ ನಾವು ನಾಶ ಮಾಡಿಸ್ಬೇಕು ಅಲ್ಲಿ. ಇಲ್ಲಾಂದ್ರೆ ಲಾರ್ವಾ ಅಲ್ಲಿ ಸೊಳ್ಳೆ ನಿಂತು ಮೊಟ್ಟೆ ಹಾಕಿ ಆಮೇಲೆ ಅಡಲ್ಟ್ ಲಾರ್ವಾ ಆಗ್ಬಿಡುತ್ತೆ. ಲಾರ್ವಾ ಆಗಿ ಸರ್ವೆ ಆಗ್ಬಿಟ್ಟು ಸೊಳ್ಳೆ ಆಗ್ಬಿಟ್ಟು ಅದು ಡೆಂಗ್ಯೂ ಆಗಿ ವ್ಯಾಪಕವಾಗಿ ಹರಡುತ್ತೆ. ಸೊ ಅದಕ್ಕಾಗಿ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಎಲ್ಲ ನಾವು ಮುಂದೆ ಕೂತ್ಕೋತೀವಿ. ಒಂದು ಎರಡು ನಿಮಿಷ ನಮ್ಮದು ಸ್ಲೈಡ್ ಎಲ್ಲ ಹಾಕಿದ್ಮೇಲೆ ನಮಗೆ ಎಲ್ಲರಿಗೂ ಒಂದು ಯಾವ್ಯಾವ ತಾಲೂಕಾದಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಕೇಸ್ ಇದೆ, ನಾವು ಎಷ್ಟೆಷ್ಟು ಸ್ಯಾಂಪಲ್ ಮಾಡಿದ್ದೀವಿ, ಒಂದು ಸಣ್ಣ ಪ್ರೆಸೆಂಟೇಷನ್ ಆದಮೇಲೆ ನಾವು ನೀವು ಸ್ವಲ್ಪ ಚರ್ಚೆ ಮಾಡೋಣ ಅಂತ ನಾನು ಇದು ಮಾಡಿಸ್ತೀನಿ. ಧನ್ಯವಾದ. ಈಗ ಇಷ್ಟು ಹಾಕಿದ್ದೀವಿ, ಎಲ್ಲ ಕ್ಲಿಯರ್ ಮಾಡ್ಕೊಂಡು ಎಲ್ಲ ತಿಂದಾಕ್ತೀವಿ. ಬಟ್ ಇವು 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 ಏನು ಫಿಶ್ ಅವ, ಇವು ಇಷ್ಟೇ ಇರ್ತಾವ, ದಮ್ಮ ಆಗಲ್ಲ. ಯಾರ ಮತ್ತೆ ಹಾಕಿ ತಿನ್ನಕ್ ಬರಲ್ಲ, ಇಷ್ಟೇ ಇರ್ತಾವ, ದಮ್ಮ ಆಗಲ್ಲ, ಇದು ತಿನ್ನಕ್ಕೂ ಬರಲ್ಲ.
ಇದಕ್ಕೆ ಲಾರ್ವಾ ಹರಿಮೀನ್ ಅಂತ ಹೆಸರು ಸರ್.
ಹಾ.
ಅದು ಸರ್ ಕಡೆಯಿಂದ ಹಾಕ್ಸಣ್ರಿ ಸರ್.
ಕಾಲು ಹಿಂಗೆ ಜರ ಎಲ್ಲ.
ಮತ್ತು ಮಲೇರಿಯಾ, ಜೀಕಾ ಇದರ ಬಗ್ಗೆ ಸಹ ವಿಸ್ತಾರವಾಗಿ ಹೇಳ್ತೇವೆ. ಇವು ಕೀಟಜನ್ಯ ಕಾಯಿಲೆಗಳು ರೀ. ಇವು ಕೀಟಜನ್ಯ ಕಾಯಿಲೆಗಳು ರೀ. ಮಲೇರಿಯಾ, ಡೆಂಗು, ಚಿಕನ್ಗುನ್ಯಾ
ಸರ ಸ್ಟೆಪ್ ಕೆಳಗೆ ನಿಂದ್ರಿ, ಅದು ಆ ಸೈಡಿಂದ.
ಮತ್ತು ಮೆದುಳು ಜ್ವರ, ಆನೆಕಾಲು ರೋಗ. ಇವು ಟೋಟಲ್ ಸೊಳ್ಳೆಗಳಿಂದ ಬರ್ತಾವ್ರಿ ರೋಗಗಳು. ಇವು ಒಂದೊಂದಾಗಿ ನೋಡೋಣ್ರಿ. ಈಗಂದ್ರ ಡೆಂಗು ಭಾಳ ಉಲ್ಬಣ.
ಲೈಟ್ ಆಫ್ ಮಾಡ್ರಿ.
ಮಲೇರಿಯಾ ರೀ, ಮಲೇರಿಯಾ ಜಿಲ್ಲೆಯಾದ್ಯಂತ ಸೊನ್ನೆ ಮಲೇರಿಯಾ ಸಾಧಿಸುವ ಸ್ಥಳೀಯ ಪ್ರಕರಣಗಳು ಯಾವುದೂ ಇಲ್ರಿ ಈ ವರ್ಷ. ಹಿಂದಿನ ವರ್ಷ ಇದ್ದಿಲ್ರಿ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏನ್ ಮಾಡಿದೇವ್ರಿ, ಮಲೇರಿಯಾ ಮುಕ್ತ ಕರ್ನಾಟಕ ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ್ದೇವೆ. ಇದು ಡೆಂಗು ಡೆಂಗು ಪ್ರಕರಣಗಳು ಮರಣ ಆಗದಂತೆ ನೋಡಿಕೊಳ್ಳೋದು ಹಾಗೂ ಕಡಿಮೆ ಮಾಡೋದು ನಮ್ದು ಎಲ್ಲರ ಕರ್ತವ್ಯ ಇರ್ತೈತ್ರಿ. ಚಿಕನ್ ಗುನ್ಯಾ ಏಕಾಏಕಿ ಪ್ರಕರಣಗಳು ಉಲ್ಬಣವಾಗದಂತೆ ನೋಡಿಕೊಳ್ಳೋದು ಮತ್ತು ಅದರಾಗ ಸಾವು ಸಂಭವಿಸಲ್ಲಲ್ರಿ, ಡೆಂಗುದಾಗ ಸಾವು ಸಂಭವಿಸ್ತೈತಿ. ಜೀಕಾ ವೈರಸ್ ಆದ್ರೂ ಹಂಗೆ ರೀ. ಇದು ಗರ್ಭಿಣಿಯರಿಗೆ ಮತ್ತು ಬಿಲೋ ಫೈವ್ ಇಯರ್ಸ್ ಒಳಗಿನ ಮಕ್ಕಳಿಗೆ ಇದು ಜೀಕಾ ವೈರಸ್, ಅದು ಇಡೀ ಸೊಳ್ಳೆಯಿಂದ ಹರಡ್ತೈತಿ. ಮೆದುಳು ಜ್ವರ ಮೆದುಳು ಜ್ವರ ರೀ ಕ್ಯೂಲೆಕ್ಸ್ ಜಾತಿಯ ಸೊಳ್ಳೆ, ವಿಷ್ಣುವಿ ಜಾತಿಯ ಸೊಳ್ಳೆಯಿಂದ ಮೆದುಳು ಜ್ವರ ಇರ್ತೈತ್ರಿ. ಅದು ಭತ್ತದ ಗದ್ದೆ ಒಳಗೆ ಬೀಳ್ತೈತ್ರಿ ಸೊಳ್ಳೆ. ಇದು ಆನೆಕಾಲು ರೋಗ ಅಂದ್ರಲ್ರಿ, ಇದು ಕೊಳಚೆ ನೀರಾಗ ಬೆಳಿತೈತ್ರಿ. ಗಟ್ರು, ಸ್ಟಾಗ್ನೆಂಟ್ ವಾಟರ್ ಇರ್ತೈತಲ್ರಿ, ಅಂತಲ್ಲಿ ಬೆಳಿತೈತಿ. ಇದು ಎರಡ್ ಸಾವಿರದ ಇಪ್ಪತ್ತೇಳರ ಆನೆಕಾಲು ರೋಗ ಮುಕ್ತ ಅಂತೇಳಿ ಮಾಡ್ಬೇಕಾಗೈತ್ರಿ. ಹಾಗಾಗಿ ನಮ್ಮ ಜಿಲ್ಲೆಯೊಳಗೆ ಎಲ್ಲಾ ಬ್ಲಾಕ್ ಅಂದ್ರೆ ಈ ಬ್ಲಾಕ್ ಎರಡ್ ಸಾವಿರ ಎರಡು ಲಕ್ಷ ಪಾಪ್ಯುಲೇಷನ್ ಬ್ಲಾಕ್ ಮಾಡ್ಕೊಂಡೇವ್ರಿ. ಈಗ ಎಲ್ಲಾ ತಾಲೂಕ್ನಾಗ ಇದಾಗೈತಿ, ಒಂದೇ ಒಂದು ಬ್ಲಾಕ್ ಹೋಗೈತಿ, ಅದು ಮುಂದೆ ಮಾಡ್ತೀವಿ.
ಈ ಜಿಕಾ ನಂಬರ್
ಅಂತ ವಿಲೇಜ್ ನಲ್ಲಿ ಅಲ್ಲೇ ಆಗೈತ್ರಿ ಜೀಕಾ ವೈರಸ್. ಅದು ಸಣ್ಣ ಐದು ವರ್ಷ ಒಳಗಿನ ಮಗುಗಾಗಿತ್ತು, ಅದು ಕ್ಯೂರ್ ಆಗೈತ್ರಿ ಸರ್. ಅದಕ್ಕೂ ಡೆಂಗು ಸಿಂಪ್ಟಮ್ಸ್ ಹೆಂಗಿರ್ತೈತೆ ಅದಕ್ಕೂ ನಿಖರವಾದ ಟ್ರೀಟ್ಮೆಂಟ್ ಇರಂಗಿಲ್ಲ ಸರ್. ಈಗ ಮಹಾರಾಷ್ಟ್ರನಾಗ ಎಂಟು ಕೇಸಸ್ ಆಗ್ಯಾವ್ರಿ ಸರ್. ಹಾಗಾಗಿ ನಮ್ಮ ಜಿಲ್ಲೆ ನಮ್ಮ ಕರ್ನಾಟಕದಾಗನು ಭಾಳ ಎಚ್ಚರಿಕೆಯಿಂದ ಇರ್ಬೇಕಂತ ಹೇಳಿ ಇದು ನಡ್ದೈತ್ರಿ ಸರ್. ಇದರ ಜೀವನ ಚಕ್ರ ಹೆಂಗಿರ್ತೈತಿ ನೋಡ್ರಿ ಸರ್. ಮೊದಲ್ ಎಗ್ ಇರ್ತೈತ್ರಿ ಸರ್, ಎರಡರಲ್ಲಿ ಮೂರ್ ದಿನ. ಈಗ ಎಗ್ನು ತೋರಿಸ್ತೇವ್ರಿ ಸರ್ ನಮಗೆ ಲಾವಿ ಮತ್ತು ಲಾರ್ವಾ ಹರಿ ಫಿಶ್ನು ತೋರಿಸ್ತೇವಿ. ಎಗ್ ಅದು ನಾವು ಬ್ಯಾರಲ್ ಡ್ರಮ್ ಮತ್ತು ನಾವು ಬಳಕೆ ಮಾಡೋಂಥ ಸಾಮಗ್ರಿ ಇರ್ತಾವಲ್ರಿ ಮನೆಯಲ್ಲಿ, ಅಂತಲ್ಲೇ ಬೆಳಿತೈತ್ರಿ ಇದು. ಇಡೀ ಜಾತಿ ಸೊಳ್ಳೆ ಅಂದ್ರಲ್ರಿ ನಾವು ಏನು ಪ್ಯೂರ್ ಒಳ್ಳೆ ನೀರೇನು ಅಂತೀವಲ್ರಿ ನಾವು ಬಳಕೆ ಮಾಡಕ್ಕೆ ಬ್ಯಾರಲ್ ಡ್ರಮ್, ಕುಡಿಯೋ ನೀರು ಸ್ವಚ್ಛಾಗಿ ಇಟ್ಕೋತಾರೆ ಜನ. ಅದು ನಾವು ಬಳಸಾಕಂತ ಹೇಳಿ ನಾವು ಬಾತ್ರೂಮ್ ಹೋಯ್ತೇವೆ ಅಂತ ಹೇಳಿ ಅದಕ್ಕೆ ಏನ್ ಮಾಡ್ತಾರೆ, ಕ್ಲೀನ್ ಮಾಡಂಗಿಲ್ಲ. ಹಾಗಾಗಿ ಅದು ಇನ್ಫೆಕ್ಟೆಡ್ ಸೊಳ್ಳೆ ಇತ್ತಂದ್ರೆ ಏನಾಕೈತ್ರಿ, ಅವೇನ್ ಎಗ್ ಇಟ್ ಇರ್ತಾವಲ್ರಿ, ಅವ್ ಎಗ್ನಾಗನು ಇನ್ಫೆಕ್ಷನ್ ಇರ್ತೈತ್ರಿ. ಅದು ಒಂದ್ ಸೊಳ್ಳೆ ಒಂದ್ನೂರ ಐವತ್ತರ್ಲಿಂದ ಎರಡ್ ನೂರು ಮುನ್ನೂರು ತತ್ತಿ ಇರ್ತೈತ್ರಿ. ಅದು ತ್ರೀ ಟು ತ್ರೀ ಟೈಮ್ಸ್ ಇರ್ತೈತ್ರಿ ಅದು. ಅದರ ಜೀವನ ಚಕ್ರ ರೀ ಮೂವತ್ತರಲ್ಲಿ ನಲ್ವತ್ತು ದಿನ ತನಕ ಬದುಕ್ತೈತ್ರಿ. ಅದ್ರದಾಗ ತ್ರೀ ಟೈಮ್ ಇರ್ತೈತ್ರಿ. ಎರಡ್ನೂರ್ ಎರಡ್ನೂರ್ ಅಂದ್ರೆ ಆರ್ನೂರ್ ಆರ್ನೂರ್ಲಿಂದ ಎಂಟ್ನೂರ್ ಮೊಟ್ಟೆ ಇರ್ತೈತ್ರಿ. ಅದು ಒಂದು ಅದು ಮೊಟ್ಟೆ ಇಡೋದು, ಮೊಟ್ಟೆ ಇನ್ಫೆಕ್ಷನ್ ಸೊಳ್ಳೆ ಐತಂದ್ರೆ ಮೊಟ್ಟೆ ಒಳಗ್ನು ಇನ್ಫೆಕ್ಷನ್ ಇರ್ತೈತ್ರಿ. ಅವು ಸೊಳ್ಳೆ ಏನ್ ಉತ್ಪತ್ತಿ ಆತಾವ ನೋಡ್ರಿ, ಅದ್ರದಾಗೆಲ್ಲ ಇನ್ಫೆಕ್ಷನ್ ಹರಡ್ತದ. ಹಾಗಾಗಿ ಈ ಡೆಂಗು ಕಂಟ್ರೋಲ್ ಮಾಡೋದು ಇಂಪಾಸಿಬಲ್ ಅನ್ನಿಸ್ತೈತ್ರಿ. ಹಾಗಾಗಿ ನಾವೇನ್ ಮಾಡ್ತೇವಿ, ಲಾರ್ವಾ ಸರ್ವೆ ಮಾಡಿಸ್ತೇವ್ರಿ. ರೂರಲ್ದಾಗ ಆಶಾ ಕಾರ್ಯಕರ್ತರು ಮತ್ತು ನಮ್ಮ ಹೆಲ್ತ್ ಸ್ಟಾಫು, ನಮ್ಮ ಮೆಡಿಕಲ್ ಆಫೀಸರ್ ಪಿ ಎಚ್ ಸಿಲಿಂದು ಮತ್ತು ತಾಲೂಕ್ ಆಫೀಸರ್ಲಿಂದ ಮತ್ತು ನಮ್ಮ ಮಲೇರಿಯಾ ಆಫೀಸ್ಲಿಂದ ಎಲ್ಲ ಜಿಲ್ಲಾ ಮಟ್ಟದಿಂದ ಎಲ್ಲ ಕಡೆ ನಾವು ಕ್ರಾಸ್ ಚೆಕ್ ಮಾಡ್ತಾ ಇರ್ತೇವೆ. ಹಾಗಾಗಿ ನಮ್ಮಲ್ಲಿ ಯಾವನು ಸಾವು ನೋವು ಆಗಿಲ್ರಿ ಸರ್. ತಡ್ರಿ ಲೈಫ್ ಇದು ಎರಡರಿಂದ ಮೂರ್ ದಿನ ಎಗ್ ಹಾಕತ್ರಿ. ಲಾರ್ವಾ ಈ ತರ ಇರ್ತೈತ್ರಿ, ನಿಮಗೆ ಲೈವ್ನು ತೋರಿಸ್ತೇವ್ರಿ, ಈ ತರ ಇರ್ತೈತಿ. ಅದ್ರಲ್ಲಿ ನಾಲ್ಕರಿಂದ ಐದ್ ದಿನ ಆಲಾಕ್ ಪ್ಯೂಪ ಬೇಕ್ರಿ. ಈ ಪ್ಯೂಪ ಆಗ್ತೈತಲ್ರಿ, ಪ್ಯೂಪ ಆಗಿದ ನಂತರ ನಾವ್ ಏನೇ ಕೆಮಿಕಲ್ ಹಾಕಿದ್ರೂ ಅದು ಸಾಯಂಗಿಲ್ಲ ಸರ್. ಅದು ಯಾಕೆ ಸಾಯಂಗಿಲ್ಲ ಅಂದ್ರೆ ಅದು ಇದು ರೇಷ್ಮೆ ಗೂಡು ಕಟ್ಟೋ ಟೈಮಿಗೆ ಹೆಂಗಿದು ಕಟ್ಕೋತದಲ್ರಿ. ಹಾಗಾಗಿ ನಾವ್ ಏನೇ ಕೆಮಿಕಲ್ ಟೆಮಿಫಾಸ್ ಅದು ಹಾಕಿದ್ರೆ ಸಾಯಂಗಿಲ್ಲ. ಅದಕ್ಕೆ ನೀರಿಲ್ಲಿಂದ ಹೊರಗೆ ತೆಗೆದ್ರೆ ಅಷ್ಟೇ ಸಾಯ್ತದ. ಹಾಗಾಗಿ ನಾವು ವಾರಕ್ಕೆ ಒಂದ್ಸರ್ತಿ ಡ್ರೈ ಡೇ ಮಾಡ್ಬೇಕಂತ ಹೇಳಿ ಇದು ಇಟ್ಕೊಂಡೇವಿ. ವಾರದಾಗ ಟೂ ಟೈಮ್ಸ್ ತೊಳೆದಾರಂದ್ರೆ ಭಾಳ ಒಳ್ಳೇದಾಗ್ತೈತ್ರಿ. ಇಲ್ಲಿ ವಾರದಾಗ ಒಂದ್ಸರ್ತಿ ಅಂದ್ರೆ ಹತ್ತರಿಂದ ಹದಿನೈದು ದಿನ ಒಳಗ ಅದು ನಾವೇನ್ ನೀರ್ ಶೇಖರಣೆ ಮಾಡಿರ್ತೇವೆ ನೋಡ್ರಿ, ಅದು ತೆಗಿತಾ ಇರ್ಬೇಕ್ರಿ ವೀಕ್ಲಿ ವೀಕ್ಲಿ.
ಓಪನ್ sir
ಇತ್ತಂದ್ರೆ ಬೆಳಿತೈತ್ರಿ ಸರ್. ನಮ್ ಸೊಳ್ಳೆಗಳಿಗೆ ಏನ್ ಬೇಕ್ರಿ, ನೀರ್ ಬೇಕ್ರಿ ಸರ್. ಆ ನೀರ್ ಏನಾಗ್ತದ್ರಿ, ನೀರ್ ಇತ್ತಂದ್ರನೇ ಎಗ್ ಇರ್ತೈತ್ರಿ. ಇದು ಪ್ಯೂರ್ ಅಂದ್ರ ಶುದ್ಧವಾದ ನೀರ್ ಅಷ್ಟೇ ಇರ್ತೈತಿ. ನಾವು ಚರಂಡಿದೊಳಗ ನೀರ್ ಇರ್ತದ ಅಂತಾರಲ್ರಿ, ಅದರ್ಲಿಂದ ಇವು ಸೊಳ್ಳೆ ಅಲ್ಲಿ ತತ್ತಿನೂ ಇಡಂಗಿಲ್ಲ, ಅಲ್ಲಿ ಬೆಳೆಯಂಗಿಲ್ಲ ಇಲ್ರಿ. ಅಲ್ಲಿ ಕ್ಯೂಲೆಕ್ಸ್ ಕ್ವಿಂಕ್ವಿಪೆಡಸ್ ಅಂತೇಳಿ ಸೊಳ್ಳೆ ಬೆಳಿತೈತ್ರಿ, ಆನೆ ಕಾಲು ರೋಗದು. ಅದು ಆ ಆನೆ ಕಾಲದ ಅದ್ರದಾಗ ವೈರಸ್ ಇತ್ತಂದ್ರೆ ಹರಡ್ತೈತಿ, ಇಲ್ಕರ್ ಹರಡಂಗಿಲ್ಲ. ಎಲ್ಲಾ ಸೊಳ್ಳೆ ಅಂದ್ರಲ್ರಿ ಹೆಣ್ಣು ಸೊಳ್ಳೆ ಕಚ್ಚೋದ್ರಿಂದ ಇವು ರೋಗಗಳು ಬರ್ತಾವ್ರಿ. ಇಡೀ ಈಜಿಪ್ಟ ಎಂಬ ಹೆಣ್ಣು ಸೊಳ್ಳೆ ಕಚ್ಚೋದ್ರಿಂದ ಡೆಂಗು, ಚಿಕನ್ ಗುನ್ಯಾ ಮತ್ತು ಜೀಕಾ ವೈರಸ್ ಮತ್ತು ಯೆಲ್ಲೋ ಫೀವರ್, ಟೋಟಲ್ ನಾಲ್ಕು ಕೇಸ್, ನಾಲ್ಕು ರೋಗ ಹರಡ್ತೈತ್ರಿ ಸರ್. ಇದು ಒಂದು ಸೊಳ್ಳೆ ಫಿಮೇಲ್.
ಓನ್ಲಿ ಫಿಮೇಲ್.
ಡೆಂಗಿ, ಚಿಕನ್ ಗುನ್ಯಾ, ಝೀಕಾ ರೋಗಗಳು ವೈರಾಣುವಿಂದ ಬರುವ ಕಾಯಿಲೆಗಳು. ಇವು ಸೋಂಕಿತ ಈಡೀಸ್ ಈಜಿಪ್ಟ ಹೆಣ್ಣು ಸೊಳ್ಳೆ ಕಚ್ಚುವಿಕೆಯಿಂದ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುತ್ತದೆ ರೀ. ಈ ಸೊಳ್ಳೆಗಳು ಸಾಮಾನ್ಯವಾಗಿ ಹಗಲಿ ಹೊತ್ತಿನಲ್ಲಿ ಕಚ್ತೈತ್ರಿ ಸರ್. ಇದು ಚಿಕನ್ ಗುನ್ಯಾ ರೋಗ ಮಾರಣಾಂತಿಕವಲ್ಲ. ಡೆಂಗ್ಯೂ ಚಿ ಡೆಂಗು ಜೀಕಾ ರೋಗವು ಎರಡು ಮಾರ ಮಾರಕವಾದ ಕಾಯಿಲೆ ರೀ. ಇದ್ರದಾಗ ಏನಾಕೈತ್ರಿ, ಇದ್ರದಾಗ ನೆಕ್ಸ್ಟ್ ಹೇಳ್ತೇನೆ ರೀ. ಇದು ಆ, ಸಾಮಾನ್ಯ ಡೆಂಗು ಜ್ವರ, ಡೆಂಗು ರಕ್ತಸ್ರಾವ ಜ್ವರ ಮತ್ತು ಡೆಂಗು ಆಘಾತಕಾರಿ ಸ್ವರೂಪ ಅಂತ ಹೇಳ್ತೇವಲ್ರಿ. ಸಾಮಾನ್ಯ ಡೆಂಗು ಇದ್ದಾಗ ಟ್ರೀಟ್ಮೆಂಟ್ ಸ್ವಲ್ಪ ನಾವು ನೀರು ಕೊಡದೆ ನಾವು ಆರೋಗ್ಯ ಅಧಿಕಾರಿಗಳಿಗೆ, ನಮ್ದು ವೈದ್ಯಾಧಿಕಾರಿಗಳಿಗೆ ತೋರಿಸ್ಕೊಂಡ್ರೆ ಸಾಮಾನ್ಯ ಟ್ರೀಟ್ಮೆಂಟ್ ಕೊಟ್ಟು ಬಿಡ್ತಾರ್ರಿ. ಡೆಂಗು ರಕ್ತಸ್ರಾವ ಮತ್ತು ಡೆಂಗು ಆಘಾತಕಾರಿ ಅಂದ್ರೆ ಶಾಕ್ ಸಿಂಡ್ರೋಮ್ ಅಂತ ಅಂತೇವ್ರಿ. ಅದು ಆಯ್ತಂದ್ರೆ ಅದು ಸ್ವಲ್ಪ ನಮ್ದು ಪಿ ಎಚ್ ಸಿ ಲೆವೆಲ್ಲಿಂದ ತಾಲೂಕ್ ಮಟ್ಟಕ್ಕೆ ಕಳಿಸ್ತಾರ್ರಿ. ತಾಲೂಕ್ ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಕಳಿಸ್ತಾರ್ರಿ. ಅದ್ರದ್ದು ಏನಿದೆ ವೈದ್ಯಾಧಿಕಾರಿಗಳು, ಡಾಕ್ಟರ್ಸ್ ಎಲ್ಲ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ. ಅದಕ್ಕೆ ಪ್ಲೇಟ್ಲೆಟ್ ಕಡಿಮೆ ಆಗ್ಬಿಡ್ತೈತ್ರಿ ಒಮ್ಮಿಂದೊಬ್ಲೆ. ಮತ್ತೆ ಅದು ರಕ್ತಸ್ರಾವ ಆಗ್ತೈತಲ್ರಿ, ಮೂಗ್ನಾಗಿಂದು ಒಸಡಿನಾಗಿಂದು ಹೆಚ್ಚಿಗೆ ಆಗ್ತೈತಿ.
ಅದು ಸಿವಿಯರ್ ಕಂಡೀಷನ್.
ಸಿವಿಯರ್ ಕಂಡೀಷನ್ ಇದ್ದಾಗ. ಹಾಗಾಗಿ ನಾವು ಎನಿ ಫೀವರ್ ಇತ್ತಂದ್ರಲ್ರಿ, ನಾವು ಅದ್ರ ಸಿರಮ್ ಸ್ಯಾಂಪಲ್ ತರಿಸ್ಕೋತೇವ್ರಿ. ಎಲ್ಲ ಮೆಡಿಕಲ್ ಅಂದ್ರೆ ಎಲ್ಲಾ ವಿಲೇಜ್ಗಳಿಂದ ನಮ್ದು ಆಶಾ ಕಾರ್ಯಕರ್ತರು ಮತ್ತೆ ಎಚ್ ಐ ಒಗಳು ಎಲ್ಲಾರು ವರ್ಕ್ ಮಾಡ್ತಾರಲ್ರಿ. ಅವ್ರ ಕಡೆಯಿಂದ ಯಾವುದೇ ಸಿಂಪ್ಟಮ್ಸ್, ಯಾರಿಗೇ ಜ್ವರ ಅದು ಅದ, ಇದು ಲಕ್ಷಣ ಐತಂದ್ರ, ಕಣ್ಣಿನ ಹಿಂಭಾಗ ನೋವು ಇತ್ತಂದ್ರ ಅವ್ರದ್ದು ಸಿರಮ್ ತಗೋದೇವ್ರಿ. ಸಿರಮ್ ತಗೊಂಡ್ ನಾವು ನಮ್ದು ಡಿ ಎಸ್ ಒ ಲ್ಯಾಬ್ನಾಗ ಟೆಸ್ಟ್ ಆಕೈತ್ರಿ ಸರ್. ಅದು three to five M L serum sample ತರಿಸ್ಕೊಂಡು ನಾವು I G M ಮತ್ತು N S one ELISA test ಹಾಕ್ತೇವ್ರಿ. ಅದರದಾಗ ಇದರ ಲಕ್ಷಣಗಳು ರೀ ಸರ, ತೀವ್ರ ಜ್ವರ, ತಲೆನೋವು, ಕಣ್ಣುಗಳ ಹಿಂಭಾಗದಲ್ಲಿ ನೋವು. ನಾವು ಮೇನ್ ಅಂದ್ರೆ ಕಣ್ಣುಗಳ ಹಿಂಭಾಗದಲ್ಲಿ ನೋವು ಇತ್ತಂದ್ರೆ ಡೆಂಗು ಅಂತ ಹೇಳಿ ನಾವು ಇದು ಮಾಡ್ತೇವೆ ಸರ್.
ಸರಿ, ಸರಿ.
ನಂತರ ಡೆಂಗು ರಕ್ತಸ್ರಾವ ಜ್ವರ, ಡೆಂಗು ಶಾಕ್ ಸಿಂಡ್ರೋಮ್. ಬಾಯಿ, ಮೂಗು, ಒಸಡುಗಳಿಂದ ರಕ್ತಸ್ರಾವ, ಚರ್ಮದ ಮೇಲೆ ರಕ್ತಸ್ರಾವದ ಗುರುತುಗಳು, ಕಪ್ಪು ಮಲ ವಿಸರ್ಜನೆ, ವಿಪರೀತ ಬಾಯಾರಿಕೆ, ಚಡಪಡಿಸುವಿಕೆ, ಜ್ಞಾನ ತಪ್ಪದು. ಶಾಕ್ ಸಿಂಡ್ರೋಮ್ಸ್ ಏನಂತೀವಲ್ರಿ ಲಾಸ್ಟ್ ಸ್ಟೇಜ್ನಾಗ, ಅದರದಾಗ ಇದು ಆಗ್ತೈತ್ರಿ ಸರ್ ಇದು. ಹಾಗಾಗಿ ನಮ್ದು ಎಲ್ಲಾ ಪ್ರಾಥಮಿಕ ಆರೋಗ್ಯ ಕೇಂದ್ರದಾಗ ರೀ ಸರ್, ನಮ್ಮ ಮತ್ತು ಸಮುದಾಯ ಆರೋಗ್ಯ ಕೇಂದ್ರದಾಗ ನಮ್ದು ಸಿ ಎಚ್ ಒಗಳು ಇರ್ತಾರ್ರಿ. ಅವ್ರ ಕಡೆ ಗುಣಮುಖವಾಗಲಿಲ್ಲ ಅಂದ್ರೆ ನಮ್ಮ ಪಿ ಎಚ್ ಸಿ ಕಳಿಸ್ತಾರೆ. ಪಿ ಎಚ್ ಸಿಲಿದ್ದಾಗನು ಏನ್ರ ಸ್ವಲ್ಪ ಸೀರಿಯಸ್ ಅನ್ಸಾಕತ್ತಂದ್ರೆ ತಾಲೂಕು ಆಸ್ಪತ್ರೆ ಕಳಿಸ್ತಾರೆ. ತಾಲೂಕು ಆಸ್ಪತ್ರೆದಾಗನು ಸ್ವಲ್ಪ ಆರಾಮ ಆಗಲಿಲ್ಲ ಅಂದ್ರೆ ಬ್ರಿಮ್ಸ್ ಹಾಸ್ಪಿಟಲ್ ಕಳಿಸ್ತಾರೆ ಸರ್. ಇದು ಎಲ್ಲ ಆಕ್ಟಿವಿಟಿ ಸರ್ವೆಲೆನ್ಸ್ ಕಂಟಿನ್ಯೂ ಮಾಡ್ತೈತ್ರಿ ಸರ್. ಒಂದ್ ಕೇಸ್ ಡೆಂಗು ಜ್ವರ ಬಂತಂದ್ರಲ್ರಿ, ಅದಕ್ಕೆ ಇಮಿಡಿಯೇಟ್ಲಿ ನಾವು ರೀ ಮಲೇರಿಯಾ ಆಫೀಸ್ಲಿಂದ ಅದು ಲೈನ್ ಲಿಸ್ಟ್ ಬಂದ ತಕ್ಷಣ ಏನ್ ಮಾಡ್ತೇವ್ರಿ ನಾವು, ಅದಕ್ಕೆ ಫಾಲೋ ಅಪ್ ಮಾಡ್ತೇವ್ರಿ. ಅದು ಯಾವ ಊರ್ಗ್ ಬಂದು ಏನಿಲ್ಲ ಅಂತ ಹೇಳಿ ಅದಕ್ಕೆ ಅವಾಗಿಂದ ಅವಾಗೆ ಫಾಲೋ ಅಪ್ ಮಾಡ್ತೇವ್ರಿ. ಅಲ್ಲಿ ಬಂದಾಗ ಏನ್ ಮಾಡ್ತೇವ್ರಿ ನಾವು, ಅಲ್ಲಿ ಲಾರ್ವಾ ಸರ್ವೆ ಮಾಡ್ತೇವ್ರಿ. Surrounding hundred houses larva survey ಮಾಡ್ತೇವ್ರಿ. ಯಾಕಂದ್ರೆ ಇಲ್ಲಿ ಇಡೀ ಸೊಳ್ಳೆ ಏನ್ ಆಗ್ತೈತ್ರಿ, ಐದ್ನೂರ್ ಮೀಟರ್ ವ್ಯಾಪ್ತಿಯಲ್ಲಿ ಹರಡ್ತೈತ್ರಿ ಸರ್. ಹಾಗಾಗಿ ನಾವು ಸರೌಂಡಿಂಗ್ ಒಂದ್ ಕೇಸ್ ಬರ್ಲಿ ಬರ್ಲಾತಿದ್ರಿ ಸರ್, ಕಂಟಿನ್ಯೂ ಅಂತ ಲಾರ್ವಾ ಸರ್ವೆ ಮಾಡ್ತೇವ್ರಿ ಸರ್. ಇದು ಡೆಂಗು ಬಂದಾಗ ಫೋಕಸ್ ನಮ್ದು ಮಲೇರಿಯಾ ಆಫೀಸ್ಲಿಂದ ಮತ್ತು ತಾಲೂಕು ಆಫೀಸ್ಲಿಂದ ಹೋಗಿ ಲಾರ್ವಾ ಸರ್ವೆ ಕಂಟಿನ್ಯೂ ಮಾಡ್ತೇವ್ರಿ ಸರ್ ನಾವು. ಇಂಥದಾಗ ಏನಿಲ್ಲ ಸರ್, ಚಿಕನ್ ಗುನ್ಯಾದೊಳಗ ನೋವು ಅಷ್ಟೇ ಇರ್ತೈತ್ರಿ. ತ್ರೀ ಟು Three to four five month ತನಕ ಸ್ವಲ್ಪ ನೋವು ಅಷ್ಟೇ ಇರ್ತೈತ್ರಿ ಸರ್. ಆಮೇಲೆ ಕ್ಯೂರ್ ಆಕೈತೆ ಸರ್. ಅದ್ರದಾಗ ಏನು ಸಾವು ನೋವು ಇರಂಗಿಲ್ಲ ಸರ್. ಡೆಂಗು ಚಿಕನ್ ಗುನ್ಯಾ ಇದ್ರೊಳಗೆ ಸ್ವಲ್ಪ ಇದು ಇರ್ತೈತಿ ಸರ್. ನಮ್ಮ ಕಡೆಯಿಂದ ಎಲ್ಲ ಡಾಕ್ಟರ್ಸ್ಗಳು ಎಲ್ಲ ಇದು ಮಾಡ್ತಾರೆ ಸರ್. ಆ ಪೇಷಂಟ್ಗಳಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸ್ತೇವೆ ಸರ್. ಹೋಗಂಗಿಲ್ಲ ಸರ್. ಎನ್ ಎಸ್ ಎನ್ ಮತ್ತು I G M ಅಂತ ಹೇಳಿ ನಾವಿಲ್ಲಿ ಏಳು ದಿನ ಒಳಗ ಮತ್ತೆ ಏಳು ದಿನ ನಂತರ ಅದು ಸಿರಮ್ ಸ್ಯಾಂಪಲ್ ತಗೋತೇವ್ರಿ ಸರ್. ಅದು I G M ಮತ್ತು ಎನ್ ಎಸ್ ಎಂ ಕಿಟ್ ಅಂತ ಹೇಳಿ ಇದು ಮಾಡ್ಕೋತೇವ್ರಿ ಸರ್. ಲ್ಯಾಬ್ನಾಗ ಟೆಸ್ಟ್ ಮಾಡ್ತೇವ್ರಿ ಸರ್. ಅದು ನೆಕ್ಸ್ಟ್ ಇದು ರೋಗ ಉಲ್ಬಣ ಆಗಕ್ಕೆ ಕಾರಣ ಏನಿರ್ತೈತ್ರಿ? ಅಕಾಲಿಕ ಮಳೆಯಿಂದ ಉಂಟಾಗುವ ಹೆಚ್ಚು ಉತ್ಪತ್ತಿ ತಾಣಗಳ ನಿರ್ಮಿತ ಆಗ್ತೈತಿ. ಅಂದ್ರೆ ಈಗ ನಾವು ಈ ಪ್ಲಾಸ್ಟಿಕ್ ಕಪ್, ಚಾ ಕಪ್ ಇರ್ತೈತಿ, ಪ್ಲಾಸ್ಟಿಕ್ ಪ್ಲೇಟ್ ಇರ್ತಾವ್ರಿ. ಅಂತರ್ದಾಗ ನೀರ್, ಮಳಿ ನೀರ್ ಸ್ವಲ್ಪ ಒಂದು ಟೂ ಎಮ್ ಎಲ್ ನೀರ್ ಇತ್ತಂದ್ರೂ ಸಾಕ್ರಿ ಸರ. ಅದ್ರದಾಗ ಇಡೀ ಸೊಳ್ಳೆ ಉತ್ಪತ್ತಿ ಆಗ್ತದೆ. ಹಾಗಾಗಿ ನಾವ್ ಏನ್ ಘನತ್ಯಾಜ್ಯ ಅಂತೀವಲ್ರಿ, ಅವೆಲ್ಲ ನಾವು ಈಗ ಲಾರ್ವಾ ಸರ್ವೆ ಮಾಡಕ್ಕೆ ಹೋದಾಗ ಎಲ್ಲಾ ಕಡೆ ನಾವು ಅಬ್ಸರ್ವೇಷನ್ ಮಾಡ್ತೇವ್ರಿ ಸರ್. ನೀರಿನ ಬಗ್ಗೆ ಎಲ್ಲಾ ಆರೋಗ್ಯ ಶಿಕ್ಷಣ ಕೊಟ್ಟೇವ್ರಿ ಸರ್. ಎಲ್ಲಾ ತಾಲೂಕಿನವರಿಗೂ ಪಿ ಡಿ ಒ ಮತ್ತು ಸೈನ್ಸ್ ಟೀಚರ್ಗಳಿಗೂ ಟ್ರೈನಿಂಗ್ ಕೊಟ್ಟೇವ್ರಿ ಸರ್ ನಾವು. ಯಾಕಂದ್ರ ನೀರು ಪದೇ ಪದೇ ಬಿಡ್ತಾ ಇರ್ಬೇಕ್ರಿ ಸರ್. ಟೂ ಟೂ ತ್ರೀ ಡೇಸ್ನಾಗ ತ್ರೀ ಡೇಸ್ನಾಗ ಬಿಟ್ರ ಅಂದ್ರ ಅನುಕೂಲ ಆಗ್ತೈತ್ರಿ. ಒನ್ ವೀಕ್ ಬಿಟ್ ಬಿಟ್ರ ಅಂದ್ರೆ ಏನಾಕೈತ್ರಿ, ಲಾರ್ವಾ ಉತ್ಪತ್ತಿ ಆಗ್ತದ್ರಿ. ಒನ್ ಡೇ ಬ್ಯಾಕ್ ಒನ್ ಡೇ ಬ್ಯಾಕ್ ಬಿಟ್ರ ಅಂದ್ರೆ ಅನುಕೂಲ ಆಗ್ತೈತ್ರಿ. ಉತ್ಪತ್ತಿ ತಾಣಗಳ ಸಂಖ್ಯೆಯಲ್ಲಿ ಹೆಚ್ಚಳ ಅಂದ್ರೆ ನಾವು ಕಂಟೈನರ್ ಅಂತ ಅಂತೀವಲ್ರಿ ಸರ್, ಬ್ಯಾರಲು, ಡ್ರಮ್ಮು, ಒಳಕಲ್ಲು ಮತ್ತ ಹೌಸ್ ಅವೇನಂತೀವಲ್ರಿ, ಒಳಂಗಣ ಮತ್ತು ಹೊರಂಗಣ ನಾವು ಇದು ಮಾಡ್ತೀವಿ. ಜನರ ಜೀವನ ಶೈಲಿಯಲ್ಲಿ ಬದಲಾವಣೆ ಆಗೈತ್ರಿ. ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಜನರ ವಲಸೆ ಹೋಗೋದು, ಸೊಳ್ಳೆ ಉತ್ಪತ್ತಿ ಅನುಕೂಲ ಉಷ್ಣಾಂಶ ಮತ್ತು ತೇವಾಂಶ. ಇದು ಕೋಲ್ಡ್ ಏನ್ ಇರ್ತೈತಿ ನೋಡ್ರಿ, ಅವಾಗ ಹೆಚ್ಚಿಗೆ ಉತ್ಪತ್ತಿ ಆಗ್ತೈತಿ. ಅನಿಯಂತ್ರಣ ಆಯುಕ್ತ ನಗರೀಕರಣ ರೀ, ಅಂದ್ರೆ ಇದು ಕನ್ಸ್ಟ್ರಕ್ಷನ್ ಅದು ಹೆಚ್ಚಿಗೆ ಆಗ್ತೈತಲ್ರಿ, ಹಾಗಾಗಿ ಬರ್ತದೆ. ಎನ್ವೈರ್ಮೆಂಟಲ್ ಚೇಂಜಸ್ ಆಗೋದ್ರಿಂದ ಸಮಾಜದಲ್ಲಿ ರೋಗಗಳ ಬಗ್ಗೆ ತಿಳುವಳಿಕೆ ಕೊರತೆ ಇರ್ತೈತಲ್ರಿ. ಹಾಗಾಗಿ ಈಗ ನಮ್ದು ಎಲ್ಲ ಸರ್ ಮೆಡಿಕಲ್ ಆಫೀಸರ್ ಆದ್ರೂ ಫೀಲ್ಡಿಗೆ ಬುಧವಾರಕ್ಕೊಮ್ಮೆ ಹೋಗ್ತಾರೆ ಸರ್. ಅವ್ರು ಬರ್ತಾರೆ ಸರ್. ಮೊದಲ ಚಿಕನ್ ಡೆಂಗು ಚಿಕನ್ ಗುನ್ಯಾ ಅವ್ರು ಕಡಿಮೆ ಇತ್ರಿ ಸರ್. ಎರಡ್ ಸಾವಿರ ಹತ್ತೊಂಬತ್ತರದಾಗ ಮುನ್ನೂರು ಕೇಸ್ ಆಗಿತ್ರಿ ಸರ್. ಈಗ ಅಂದಾರಲ್ರಿ ಸರ್, ಈಗ ಅರವತ್ಮೂರು ಕೇಸ್ ಆಗ್ಯಾವ್ರಿ ಸರ್. ಇದೊಂದ್ ಸ್ವಲ್ಪ ಅಪ್ಡೇಟ್ ಮಾಡಿಲ್ರಿ ಸರ್. ಅರವತ್ಮೂರು ಕೇಸ್ ಆಗ್ಯಾವ್ರಿ ಸರ್ ಡೆಂಗು ಅಷ್ಟೇ.
ಎಲ್ಲಿ ಬೀದರ್ ಜಿಲ್ಲೆಯಲ್ಲಿ?
ಬೀದರ್ ಜಿಲ್ಲೆದಾಗ ಅರವತ್ಮೂರು ಕೇಸ್ ಆಗ್ಯಾವ್ರಿ ಸರ್. ಎರಡು ಅಂದ್ರೆ ತೆಲಂಗಾಣ ದೇಶ.
ಯಾವ ವರ್ಷ ರೀ? ಯಾವ ವರ್ಷ?
ಇದೇ ವರ್ಷ ಜನವರಿ ಹಿಡ್ಕೊಂಡು ಇಲ್ಲಿ ಮಟ್ಟ ರೀ ಸರ್.
ಈಗ ಇಲ್ಲಿ ತನ.
ಪಾಸಿಟಿವ್
ಹಾ, ಡೆಂಗು ಪಾಸಿಟಿವ್ ಬಂದೆವು ಅರವತ್ಮೂರು ರೀ ಸರ್. ಮತ್ತು ಹೊರ ರಾಜ್ಯ ತೆಲಂಗಾಣ.
ಅದೊಂದು ಕಾಪಿ ಕೊಡಿ ಸರ್, ಕಾಪಿ.
ಹಾ, ಅದು ಕೊಡ್ತೇವ್ರಿ ಸರ್.
ಎಷ್ಟು ಜನಕ್ಕೆ ಟೆಸ್ಟ್ ಮಾಡಿರಿ ಸರ್?
ಟೆಸ್ಟ್ ಮಾಡಿದೆ ಇನ್ನೊಂದು ಸರ್ ಯಾಕಂದ್ರೆ.
ಅದ್ರದಾಗ ಟೆಸ್ಟ್ ಎರಡು ನೂರ ಅರವತ್ತು ಹಾಂ ಅರವತ್ತೈದು ಟೋಟಲ್ ಅಂದ್ರೆ ಸರ್. ಟೋಟಲ್ ಡಿಸ್ಟಿಕ್ನಾಗ ರೀ ಒಂದ್ ಸಾವಿರದ ಐದುನೂರ ಮೂರು ಸಸ್ಪೆಕ್ಟೆಡ್ ತಗೊಂಡೇವ್ರಿ ಸರ್. ಅದ್ರದಾಗ ಒಂದ್ ಸಾವಿರದ ಒಂದೂರ ತೊಂಬತ್ತೊಂದು ಟೆಸ್ಟ್ ಮಾಡಿದೇವ್ರಿ. ಅದ್ರದಾಗ ಇಪ್ಪತ್ತೇಳು I G M ಅಂತ ಹೇಳಿರಿ ಸರ್. ಮತ್ತು ಮೂವತ್ತೊಂಬತ್ತು ಮೂವತ್ತಾರು ಎನ್ ಎಸ್ ಒನ್, ಟೋಟಲ್ ಅರವತ್ಮೂರು ಕೇಸ್ ಆಗ್ಯಾವ್ರಿ. ಎರಡು ಅಂದ್ರೆ ಹೊರ ರಾಜ್ಯ ತೆಲಂಗಾಣದ ಬಂದಿರ್ತಾವ, ನಾವು ಟೆಸ್ಟ್ ಮಾಡಿರ್ತೇವ್ರಿ ಸರ್. ಅವ್ರಿಗೂ ಟ್ರೀಟ್ಮೆಂಟ್ ಇದೆ.
ಇಲ್ಲ ಇಲ್ಲ, ಈಗ ಅದರ
ಅವನು ಫೀಸೇ ಇರ್ತದೆ ಮುನ್ನೂರು ರೂಪಾಯಿ.
ಅದ್ರ ಬಗ್ಗೆ ಸರ್.
ಅದರಲ್ಲಿ
ಡಾಕ್ಟರ್ ಫೀಸೇ ಐದುನೂರು ರೂಪಾಯಿ, ಐದುನೂರು
ಮುನ್ನೂರು ರೂಪಾಯಿ ಯಾರು ಮಾಡಲು?
ಇಲ್ಲ ಇಲ್ಲ
ರೂಪಾಯಿ ಡಾಕ್ಟರ್ ಫೀಸ್.
ಹಾ.
ಇಲ್ಲ, ಅದರಲ್ಲಿ ಏನಿದೆ ಅಂದ್ರೆ ಕಿಟ್ ನಮ್ಮ ಜಿಲ್ಲೆಯಲ್ಲಿ ಎಲಿಸಾ ಟೆಸ್ಟ್ ಎಲ್ಲೂ ಮಾಡಲ್ಲ.
ಹಾ.
ನಮ್ಮ ಆಫೀಸಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಆಗ್ತಾ ಇಲ್ಲ. ಯಾಕಂದ್ರೆ ಅದು ಮಷೀನ್ ಯಾರ ಬಲ್ಲಿ ಇಲ್ಲ. ಬರೀ ಹೊರಗಡೆ ಏನಾದ್ರೆ ಕಿಟ್ ಮೇಂಟೈನ್ ಮಾಡ್ತಾರೆ. ಅದೇನು ಸ್ಯಾಂಪಲ್ ಹಾಕಿ ಕಾರ್ಡ್ ಮೆಥಡ್ ರೆಡಿಮೇಡ್ ಥರ ಇರುತ್ತೆ. ಅದು ಮಾತ್ರ ಸರ್ಕಾರ ಟೂ ಫಿಫ್ಟಿ ರುಪೀಸ್ ಮಾಡಿ, ಅದು ಟೂ ಫಿಫ್ಟಿಲಿ ಆಗುತ್ತೆ.
ಟೂ ಫಿಫ್ಟಿ ರುಪೀಸ್ ಮಾಡ್ಯಾರ.
ಎಲಿಸಾ ಟೆಸ್ಟ್ ಎಲ್ಲೂ ಆಗಲ್ಲ, ನಮ್ಮಲ್ಲೇ ಮಾತ್ರ ಆಗುತ್ತೆ. ನಾವು sir ಅದೇ ಅದರಲ್ಲಿ ಎನ್ ಎಸ್ ಅಂದ್ರೆ ಎಲಿಸಾಕ್ ಬರುತ್ತೆ ಸರ್.
N S I N S I ಇಲ್ಲೇ ಮಾಡಿದ್ರಿ, ಅದು ಹೊರಗಾಗಲ್ಲ.
ಹಾ, ಎಲಿಸಾ ನಮ್ಮಲ್ಲಿ, ಅದು ಹೊರಗಡೆ ಬೀದರ್ ಜಿಲ್ಲೆಯಲ್ಲಿ ಎಲ್ಲಿ ಇಲ್ಲ.
I G M
I G M I G N S one I G M ಎಲ್ಲೂ ಎಲಿಸಾಲಿ ಬರುತ್ತೆ ಅದು.
ಈಗ ಪ್ರೈವೇಟ್ ಲ್ಯಾಬ್ಸ್ಗೆಲ್ಲ ಹೇಳ್ತಾ
ಎಲಿಸಾ ಟೆಸ್ಟ್ ಮಾಡಿದ್ರೆ
ಮೂರು ಬೇರೆ ಬೇರೆ ಅಲ್ಲ, ನೀವು ಎರಡು ಒಂದೇನಾ?
ಇದ್ದಾರೆ ಸರ್, ಈ ಚಿಕನ್ ಗುನ್ಯಾ ಎಲ್ಲ ಟೆಸ್ಟ್ ಮಾಡವ.
ಇಲ್ಲ ಇಲ್ಲ ಸರ್, ಎನ್ ಎಸ್ ಒನ್ ಅಂದ್ರೆ ಯಾವಾಗ ಬರುತ್ತೆ ಅದು? ಎನ್ ಎಸ್ ಒನ್ ಅಂದ್ರೆ ಆ virus structural protein, non structural protein ಅಂತ ಅದೊಂದು ಟೆಸ್ಟ್ ನಾವು ಗುರುತಿ ಮಾಡಿದೀವಿ, ಅದಕ್ಕೊಂದು ಹೆಸರು ಇಟ್ಟಿದೀವಿ ಎನ್ ಎಸ್ ಒನ್ ಅಂತ.
reporting ಸುಮ್ಮನೆ ಬಾರಸೆ ಪಂದ್ರಸೆ ಅಂತೇಳಿ ಬರೆದು ಇದು ಮಾಡತ್ತಾರ.
ಆ ಎನ್ ಎಸ್ ಒನ್ ಏನ ನಾವು ಟೆಸ್ಟ್ ಮಾಡ್ತೀವಿ, ಅದು ಪಾಸಿಟಿವ್ ಬಂತಂದ್ರೆ ಏಳು ದಿವಸ ಒಳಗಾಗಿ ಕಾಯಿಲೆ ಇದೆ ಅಂತ ಅದು ಸ್ವಲ್ಪ ನಿಗಾ ಮಾಡಬೇಕು. I G M ಅಂದ್ರೆ ಆಂಟಿಬಾಡಿ ಆಲ್ರೆಡಿ ಡೆವಲಪ್ ಆಗಿದೆ, ಪ್ರತೀಕಾರ ಶಕ್ತಿ ನಮ್ಮ ಬಾಡಿಯಲ್ಲಿ ಬಂದಿದೆ, I G M positive ಬರುತ್ತೆ. I G M positive ಅಂದ್ರೆ ರಿಕವರಿ ಫೇಸ್ ಅಲ್ಲಿ ಹೋಗ್ತಾ ಇದೆ ಅದು ಆಂಟಿಬಾಡಿ ಬಂದಾಗೆ. ಸೊ ಅದಕ್ಕಾಗಿ ಎರಡೂ ನಾವು ಸಸ್ಪೆಕ್ಟ್ ತಗೋತೀವಿ, ಇಲ್ಲ ಅಂತಿಲ್ಲ ಸರ್.
ಅದು ಮೂರು ಡಿಫ್ರೆಂಟ್ ಟೆಸ್ಟ್ಗಳು ಇವು. ಮೂರು ಡಿಫ್ರೆಂಟ್ ಟೆಸ್ಟ್ಗಳ ಒಂದೇ ಟೆಸ್ಟ್?
ಎಲಿಸಾಲಿ ಒಂದೇ ಕಡೆ ಬರುತ್ತೆ ಸರ್, ಅದರಲ್ಲಿ ಮೂರು ಕಾಲಮ್ ಇರ್ತವೆ, I G N S one, I G M, I G S ಅಂತ.
ಉಳ್ಕಿದ್ದೆ N S I ಮತ್ತು I G M ಅಲ್ಲ, ಅದು ಬೇರೆ ಬೇರೆನಾ?
ಹಾ ಸರ್, ಅದೇ ಎನ್ ಎಸ್ ಒನ್ ಅಂದ್ರೆ
ಅದು ಟೆಸ್ಟ್ ಬೇರೆ ಬೇರೆ.
ಒಂದ್ರಾಗೆ ಬರುತ್ತೆ ಸರ್ ಅದು. ಈಗ ಎಲಿಸಾದಾಗ ಹಾಕಿದ್ವಿ ಅಂದ್ರೆ ಆ ಟೆಸ್ಟ್ ಅಲ್ಲಿ ಮೂರು ರೀಡಿಂಗ್ ಆಗುತ್ತೆ.
ಮೂರು.
ಹಾ, ಒಂದೇ ವೈರಸ್ ಏನ್ ತೋರಿಸುತ್ತೆ ಅಂದ್ರೆ ಏಳು ದಿನ ಒಳಗಾಗಿ ಜ್ವರ ಇದೆ, ಅದು ಎನ್ ಎಸ್ ಒನ್ ತೋರಿಸುತ್ತೆ.
ಅಣ್ಣ,
ಜರ ಮಾತಾಡ್ಬೇಡ್ರಿ, ಸೈಲೆಂಟ್.
ಏನ್ ಒಂದು ಐದು ನಿಮಿಷ ಆದ್ಮೇಲೆ ಏನು ಸೀರಮ್ ಬರುತ್ತೆ, R B C W B C ಏನು ಪೇಶಿಗಳು ಇರ್ತಾವ, ಕಮ್ಮಿ ಕೆಳಗಡೆ ಇರ್ತಾವ, ಆ ಸೀರಮ್ ಅಷ್ಟೇ ತಗೋತೀವಿ.
ಏನು ಬ್ಲಡ್ ಟೆಸ್ಟ್
ಪ್ರಜಾಣ
ಆ ಸೀರಮ್ ಅಲ್ಲಿ ಏನಂದ್ರೆ ಎನ್ ಎಸ್ ಒನ್ ಪಾಸಿಟಿವ್ ಅಂತಂದ್ರೆ ಏಳು ದಿವಸ ಒಳಗಾಗಿ ಜ್ವರ ಇದೆ ಅಂತ ಗೊತ್ತಾಗುತ್ತೆ. I G M ಅಂದ್ರೆ ಆಲ್ರೆಡಿ ಆಂಟಿಬಾಡಿ ಡೆವಲಪ್ ಆಗ್ತಾ ಇದೆ ಅಂತ. ಆತರ I G M I G G
ಈ ಕ್ಯೂರೇಬಲ್ ಸರ್ ಇದು?
ಹಾ ಹಂಡ್ರೆಡ್ ಪರ್ಸೆಂಟ್ ಕ್ಯೂರಬಲ್. ಯಾರಿಗೆ ತೀವ್ರತೆ ಆಗುತ್ತೆ ಅಂದ್ರೆ ಅದರಲ್ಲಿ ಎರಡು ವಿಧಾನ ಇದಾವೆ. ಆ ಡೆಂಗ್ಯೂಲಿ N S one one two three ಅಂತಿದೆ.
ವೈರಸ್ ಅಲ್ಲಿ ಅದರಲ್ಲಿ ಸಬ್ ಕ್ಲಾಸ್ ಇದೆ, ಒಂದು ಎರಡು ಮೂರು ಅಂತ. ಆ ಒಂದು ಮತ್ತು ಮೂರನೇದು ಜಾಸ್ತಿ ತೀವ್ರತೆ ಇರೋದಿಲ್ಲ, ಜ್ವರ ಬರ್ತಾ ಒನ್ ಟೂ ಡೇದಲ್ಲಿ ಕಮ್ಮಿ ಆಗುತ್ತೆ. ಎರಡನೇದೇನಿದೆ ಸ್ಟ್ರಕ್ಚರಲ್ ಪ್ರೋಟೀನ್ ಡೆಂಗ್ಯೂ ಟೂ ಅಂತಿದೆ, ಅದು ಸ್ವಲ್ಪ ಮಾರಕ್ಕಾಗಿ, ಅದು ಇನ್ಫೆಕ್ಷನ್ ಏನಾರು ಆಯ್ತಂದ್ರೆ ಸ್ವಲ್ಪ ಜಾಸ್ತಿ ಜ್ವರ ಬರುತ್ತೆ, ಮೂರ್ನಾಲ್ಕು ದಿವಸದಲ್ಲಿ ಕಮ್ಮಿ ಆಗುತ್ತೆ. ಅದೇ ವೈರಸ್ ಅನ್ನ ಡೆಂಗ್ಯೂ ಟೂ ಟೈಪ್ ಅನ್ನ ಇನ್ನೊಂದ್ಸಲ ಆಯ್ತು ಅದೇ ವ್ಯಕ್ತಿಗೆ ಅಂದ್ರೆ ಸ್ವಲ್ಪ ತೀವ್ರ ರೂಪದಲ್ಲಿ ಆಗುತ್ತೆ.
ವ್ಯಾಕ್ಸಿನ್ ಶಾರ್ಟೇಜ್ ಇದೆ ಸರ್, ಹೆಂಗೆ?
ವ್ಯಾಕ್ಸಿನ್ ಇನ್ನ ಅದಕ್ಕೆ ಡೆಂಗ್ಯೂಗೆ ವ್ಯಾಕ್ಸಿನ್ ಇನ್ನ ಬಂದಿಲ್ಲ, ಅಂದ್ರೆ ಟ್ರಯಲ್ ಇದೆ.
ಹಾಂ ಹಾಂ
ಅದಕ್ಕೆ ಸರ್ಕಾರದಿಂದ ಪ್ರಸ್ತಾವನೆ ಅಂತ ಹೋಗಿದೆ ಟ್ರಯಲ್ ಆಗಿ, ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ದೀವಿ, ಬಟ್ ಇನ್ನ ವ್ಯಾಕ್ಸಿನ್ ಯಾವುದು ಬಂದಿಲ್ಲ ಸರ್.
ಟ್ರೀಟ್ಮೆಂಟ್ ಯಾವ ಥರ ಕೊಡ್ತೀರಿ ಸರ್?
ಸರ್ ಅದಕ್ಕೆ ಖಚಿತವಾಗಿ ಡೆಂಗ್ಯೂಗೆ ಈ ತರಾನೇ ಟ್ರೀಟ್ಮೆಂಟ್ ಅಂತಿಲ್ಲ, ಯಾವ ತರ ಇಲ್ಲ.
ಟ್ರೀಟ್ಮೆಂಟ್ ಏನು, ಯಾವ ಟ್ರೀಟ್ಮೆಂಟ್ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಇಲ್ಲ.
ಮಲೇರಿಯಾಗೆ ಮಲೇರಿಯಾ ಔಷಧಿ ಇದೆ, ಟೈಫಾಯ್ಡ್ಗೆ ಟೈಫಾಯ್ಡ್ ಔಷಧಿ, ಟಿಬಿಗೆ ಟಿಬಿ ಔಷಧಿ.
ಹೇಳ್ತಾರೆ, ಹೇಳ್ತೇನೆ ಅಂದ್ರೆ ಆಮೇಲೆ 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 ಹೇಳ್ತೇನೆ ಅಂದ್ರೆ ಹಾಂ,
ಡೆಂಗ್ಯೂಗೆ ಯಾವುದು ವೈರಸ್ಗೆ ಖಚಿತವಾಗಿ ಇರೋದಿಲ್ಲ. ವೈರಸ್ಗೆ ಏನಂದ್ರೆ ನಾವು ಸಿಂಪ್ಟಮ್ಯಾಟಿಕ್, ಜ್ವರ ಬಂದ್ರೆ ಜ್ವರ ಮಾತ್ರೆ, ವಾಂತಿ ಆದ್ರೆ ವಾಂತಿ ಮಾತ್ರೆ, ಮೈಕೈ ನೋದ್ರೆ ಮೈಕೈ ಮಾತ್ರೆ.
ಎಲ್ಲ ಅಂಕಿಅಂಶ ಹೇಳ್ತಾರೆ. ಪೈಲೆ ಅದು ಆಗಿದ್ಮೇಲೆ ಇದು
ಬಟ್ ಸ್ಪೆಸಿಫಿಕ್
ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಯಾವುದು
ಪೂರ ಕೇಳ್ತೀನಿ.
ಮಾಡಿ
ಏನಂದ್ರೆ ಸಾಂಕ್ರಾಮಿಕ
ಒಬ್ರಿಗೆ ಬರೋದಿಲ್ಲ ಇದು. ಅದು ಹೊರಡೋದು ಒಂದೇ ವಿಧಾನ ಅಂದ್ರೆ ಸೊಳ್ಳೆ, ಅದನ್ನು ಸೊಳ್ಳೆ ಇನ್ಫೆಕ್ಟೆಡ್ ಆಗಿರ್ಬೇಕು. ಫಿಮೇಲ್ ಇಡೀಸ್ ಏನ್ ಈಜಿಪ್ಟಿನ ವೈರಸ್, ಫಿಮೇಲ್ ವೈರಸ್. ಈಗ ನನಗೆ ಡೆಂಗು ಬಂದಿದೆ, ನನಗೆ ಕಚ್ತು, ಅದು ವೈರಸ್ ಅನ್ನ ಮಲ್ಟಿಪ್ಲೈ ಆಗುತ್ತೆ ಮಸ್ಕಿಟೋ ಅಲ್ಲಿ. ಮಲ್ಟಿಪ್ಲೈ ಆಗ್ಬಿಟ್ಟು ಏನೋ ಏನು ಶ್ವಾಸಕೋಶ ಇರ್ತಾವಲ್ಲ ಅದರಲ್ಲಿ ಹೋಗ್ಬಿಟ್ಟು ಕೂತ್ಕೊತಾವೆ ಅವು. ಆ ಸೊಳ್ಳೆ ಯಾವಾಗ ಕಚ್ಕೊಳ್ಳುತ್ತೆ, ಫಸ್ಟ್ ಅದು ವೈರಸ್ ಬಿಟ್ಬಿಡುತ್ತೆ, ಬಿಟ್ಬಿಟ್ಟು ನಮ್ಮ ರಕ್ತ ತಗೊಳುತ್ತೆ ಅದು. ಅವಾಗ ಅದು ವೈರಲ್ ಲೋಡ್ ಜಾಸ್ತಿ ಏನಾರ ಹೋಯ್ತು ಅಂದ್ರೆ ಆ ಮನುಷ್ಯನಿಗೆ ಜಾಸ್ತಿ ರೂಪದಲ್ಲಿ ಜ್ವರ ಬರೋ ಲಕ್ಷಣಗಳು ಬರ್ತವೆ.
ಸರ್? ಅದು ಪ್ರಿಂಟೌಟ್
ಹಾಕ್ಕೊಡ್ತೀನಿ ಸರ್. ಸೊ ನಮ್ಮ ಶಕ್ತಿ, ರೋಗ ನಿರೋಧಕ ಶಕ್ತಿ ಚೆನ್ನಾಗಿತ್ತು, ವೈರಸ್ ಲೋಡ್ ಕಮ್ಮಿ ಆಯ್ತಂದ್ರೆ ಸಿಂಪಲ್ ಆಗಿ ಜ್ವರ ಬರುತ್ತೆ. ನಾ ಯಾಕೋ ಮೈಕೈನೆಲ್ಲ ಅಂತಂದ್ರೆ ಸಿಂಪಲ್ ಟ್ಯಾಬ್ಲೆಟ್ ತಗೊಂಡು ಸ್ವಲ್ಪ ರೆಸ್ಟ್ ಮಾಡಿದ್ರೆ ಕಮ್ಮಿ ಆಗ್ಬಿಡುತ್ತೆ.
ಸರ್, ಮೇಲ್ ಫೀಮೇಲ್ ಬೇಕು
ಕೊಡ್ತೀನಿ sir, male female age wise ಕೊಡ್ತೀನಿ.
ಹಾಂ
ಈಗ ಎಷ್ಟು ಪ್ರಕರಣಗಳು ಸರ್?
ಸೊ ಇದು ಒಬ್ಬರಿಂದ ಒಬ್ಬರು ಹರಡೋದು ಏನು ಕಾಯಿಲೆ ಇಲ್ಲ. ಇದರಲ್ಲಿ ಏನು ಮುನ್ನೆಚ್ಚರಿಕೆ ಬಹಳ ಇಂಪಾರ್ಟೆಂಟ್. ಸೊಳ್ಳೆ ಉತ್ಪತ್ತಿ ಆಗದಂಗೆ ಸುತ್ತಮುತ್ತ ನಮ್ಮ ಮನೆ ಸುತ್ತಮುತ್ತ ಮತ್ತು ನಮ್ಮ ಮನೆ ಜಾಗೃತಿ ಇರೋದು ಒಳ್ಳೆಯದು. ಮತ್ತು ನಾವು ಸ್ವಯಂ ಪ್ರೇರಿತವಾಗಿ ಸೊಳ್ಳೆಯಿಂದ ಕಟ್ಕೊಳ್ಳೋದೇನು ಸ್ವಯಂ ವಿಧಾನಗಳವ, ಈ ಮಸ್ಕಿಟೋ ರಿಪೆಲೆಂಟ್ ಆಗಲಿ, ಗುಡ್ ನೈಟು ಎಲ್ಲ ಬರ್ತಾವಲ್ಲ ಅವು ಆಗಲಿ, ಮನೆ ಕಿಟಕಿಗಳಲ್ಲಿ ಸೊಳ್ಳೆ ಪರ್ದೆ ಹಾಕೊಳ್ಳೋದು, ಜಾಲಿ ಹಾಕೊಳ್ಳೋದು, ಇದು ತುಂಬಾ ಇಂಪಾರ್ಟೆಂಟ್. ಈ ಮತ್ತು ಈ ಮಸ್ಕಿಟೋ ಏನು ಡೆಂಗು ಏನು ಸೊಳ್ಳೆ ಇದೆ, ಅದು ಬೆಳಗ್ಗೆನೆ ಕಚ್ಚುತ್ತೆ, ಬೆಳಗ್ಗೆ ಕಚ್ಚುತ್ತೆ. ಅದಕ್ಕಾಗಿ ಮಕ್ಕಳು ಮತ್ತು ವೃದ್ಧರು ಯೂಶುವಲಿ ಮನೆಯಲ್ಲೇ ಇರ್ತಾರೆ. ನಾವು ಕೆಲಸ ಮಾಡೋರು ಕೆಲಸದಲ್ಲಿ ಹೋಗಿರ್ತೀವಿ. ಬೆಳಗ್ಗೆ ಕಚ್ಚಿದ ಟೈಮಲ್ಲಿ ಮಕ್ಕಳಿಗೆ ಮತ್ತು ಒದರಿಗೆ ಕೊಡ್ತವೆ, ಅದಕ್ಕಾಗಿ ಅವರು ಜಾಸ್ತಿ ಎಕ್ಸ್ಪೋಸ್ ಆಗಿರ್ತಾರೆ. ಅಂಥದ್ರಲ್ಲಿ ಬಂತು ಅಂದ್ರೆ ಸ್ವಲ್ಪ ತೀವ್ರ ರೂಪದಲ್ಲಿ ಬರುತ್ತೆ, ಯಾಕಂದ್ರೆ ರೋಗ ಪ್ರತಿರೋಧ ಕಮ್ಮಿ ಇರುತ್ತೆ.
ಸರ್, ಇನ್ನು ಇನ್ ಇನ್ನೊಂದು ಕೇಳಲ್ಪಟ್ಟೆ, ನಿಮ್ಮ ಅಂದರೆ ಈ ಔಷಧ ನೀವು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ.
ಡೆಂಗು ಬಗ್ಗೆ ಯಾವುದೂ ಔಷಧಿ ಕೊರತೆ ಇಲ್ಲ, ಎಲ್ಲ ಔಷಧಿಗಳಿದಾವೆ. ಸಿಂಪಲ್ ಸಿಂಪಲ್ ಡೆಂಗುಗೆ ಖಚಿತವಾಗಿ ಇದೇ ಔಷಧಿ ಅಂತಿಲ್ಲ. ಪ್ಯಾರಾಸಿಟಮಾಲ್ ತಾವು ಹೇಳ್ದಂಗೆ ಸರ್ ಸಿಕ್ಸ್ ಫಿಫ್ಟಿನೂ ಇದೆ, ಫೈವ್ ಹಂಡ್ರೆಡ್ ಇದೆ, ಮತ್ತು ಸಿರಪ್ ಇದೆ.
ಸರ್ ಸರ್ ತಾವು ಸ್ಟಾಕ್ ಇಲ್ಲ ಅಂತೀರಿ. ಬೇರೆ ಒಂದು ಹಾಸ್ಪಿಟಲ್ ನಾವು ಮೊನ್ನೆ ಹೋಗಿದ್ದೀವಿ, ನಮಗೆ ಎರಡನೇ ಮಂಜಿನ ಸ್ಟಾಕ್.
ಸರ್, ನಿಮ್ಮ ಪಲ್ಯ ಫಸ್ಟ್ ಹೇಳ್ರಿ ಸರ್.
ಆಮೇಲೆ ಅವ್ರದ್ದು ಏನದ ನೀವು ಫಸ್ಟ್ ಹೇಳ್ಬಿಡಿ ಸರ್.
ಹಾ,
ನಿಮ್ಮ ಕಾರ್ಯಾಗಾರದ ಬಗ್ಗೆ, ಇದ್ರ ಬಗ್ಗೆ ಫಸ್ಟ್ ಹೇಳ್ರಿ.
ಕ್ಲೀನ್ ಮಾಡ್ಬಿಟ್ಟು ಒಣಗಿಸಿ ಮತ್ತೆ ಕೂಡ್ತೀವಿ ಅಂದ್ರೆ ಚೆನ್ನಾಗಿರುತ್ತೆ.
ಅವು
ಇಲ್ಲಾಂದ್ರೆ ಕೆಲವು ಸಲ ಏನಾಗುತ್ತೆ, ಅವು ಎಗ್ ಏನವ ನಾವು ಬರೀ ನೀರ್ ಖಾಲಿ ಮಾಡ್ಬಿಟ್ಟು ಹಂಗೆ ಇಡ್ತೀವಿ, ಅವು ಎಗ್ ಬಹಳ ಸ್ಟಿಕ್ಕಿ ಇರ್ತಾವ, ಸ್ಟಿಕ್ಕಿ ಒಂದು ಇದು ಇದ್ದಂಗೆ ಇರ್ತದೆ.
ಸ್ಪಾಟ್ ಸ್ಪಾಟ್
ಅದು ಏನಾಗ್ತದೆ, ಅದು ಸೈಡ್ ಬ್ಯಾಲರ್ಗಾಗ್ಲಿ ಅದು ಇದ್ರ ಕಂಟೈನರ್ ಆಗ್ಲಿ ಹತ್ಕೊಂಡ್ಬಿಡುತ್ತೆ. ಅದಕ್ಕೆ ನಾವು ಒಣಗಿಸ್ಬಿಟ್ರೆ ಅದು ಸತ್ತು ಹೋಗ್ಬಿಡುತ್ತೆ. ಒಣಗಿಸ್ಬೇಕು, ಅದಕ್ಕೆ ಒಣಗಿದ್ರೆ ಸತ್ತು ಹೋಗ್ಬಿಡುತ್ತೆ. ನಾವು ಹಂಗೆ ಮತ್ತೆ ಮಧ್ಯೆ ಇದ್ಬಿಟ್ಟು ನೀರು ಚೆಲ್ಬಿಟ್ಟು ತುಂಬಿದ್ರೆ ಆ ಸ್ಟಿಕ್ಕಿ ವೈರಸ್ ಒಂದು ಎರಡು ಲಾರ್ವಾ ಇತ್ತಂದ್ರೆ ಹಾಗೇನೆ it become ಮತ್ತೆ ಲಾರ್ವಾಯಿಂದ ಪಿಪ್ಪ ಆಗ್ಬಿಟ್ಟು ಅಡಲ್ಟ್ ಆಗುತ್ತೆ. ಸೊ ಅದಕ್ಕೆ ವಾರಕ್ಕೆ ಒಂದ್ ದಿವಸ ಅದು ಡ್ರೈ ಮಾಡ್ಬಿಟ್ಟು ಮತ್ತೆ ತುಂಬಬೇಕು. ತುಂಬಿದ ಮೇಲೆ ಮುಚ್ಚಿಡ್ಬೇಕು. ಯಾವ್ದಾರ ಬಟ್ಟೆ ಗಿಟ್ಟೆ ಇತ್ತಂದ್ರೆ ಮುಚ್ಚಿಟ್ಟರೆ ಅದ್ರ ಮೇಲೆ ಸೊಳ್ಳೆ ಕೂತ್ಕೊಳ್ಳಲ್ಲ. ಸೊಳ್ಳೆ ಕೂತ್ಕೊಳ್ಳೋದ್ರೆ ಎಗ್ ಅವ್ರಿಗೆ ಎಗ್ ಹಾಕ್ಲಕ್ಕೆ ಎಲ್ಲೂ ಚಾನ್ಸ್ ಸಿಗಲ್ಲ. ಸೊ ಅದಕ್ಕೆ ನಾವು ಮನೇಲಿ ಎಲ್ಲ ಇದ್ದಾಗ ಇಟ್ಟು ಬಿಡ್ತೀವಿ. ಬಟ್ ಈ ತರ ಸಣ್ಣ ಸಣ್ಣ ನೀರು ಬಿದ್ದಾಗ ಆರ್ ಸಿ ಸಿ ಮೇಲೆ ಅಥವಾ ಮನೆ ಇದರಲ್ಲಿ ಸ್ವಲ್ಪ ಒಂದು ಟೂ ಎಮ್ ಎಲ್ ನೀರಿದ್ರು ಕೂಡ ಸಾಕು, ಸೊಳ್ಳೆ ಕೂತ್ಕೊಂಡ್ಬಿಡುತ್ತೆ. ಅದೇ ನೀರನ್ನ ಎಂಟು ದಿವಸ ತನಕ ಹಂಗೆ ಇತ್ತು ಅಂದ್ರೆ ಅದರಿಂದ ಮತ್ತೆ ಸೊಳ್ಳೆ ಬರ್ತವೆ. ಸೊ ಇವು ಕೃತ್ರಿಮ ಏನು ಆಗ್ತವೆ, ಕೃತ್ರಿಮ ರೂಪದಲ್ಲಿ ಏನು ಕಂಟೈನರ್ ಆಯ್ತಾವ, ಅದು ನಾಶ ಪಡೋದು ಬಹಳ ಇಂಪಾರ್ಟೆಂಟ್. ಈಗ ನಾವು ಅಲ್ಲಿ ಇಲ್ಲಿ ಕಾಫಿ ಕುಡ್ತಾ ಇದೀವಿ, ಪೇಪರ್ ಕಪ್ಗಳು ಬರ್ತಾ ಇದಾವೆ, ನಾವು ಬಿಸಾಕ್ತಿವಿ. ಪೇಪರ್ ಕಪ್ಪಲ್ಲಿ ಟೂ ಎಮ್ ಎಲ್ ನೀರು ಸಿಕ್ಕೇ ಸಿಗುತ್ತೆ. ನಾವು ಎಷ್ಟು ಫೋಲ್ಡ್ ಮಾಡಿದ್ರು ಹಾಕಿದ್ರು ಆ ಸೊಳ್ಳೆಗಳು ಎಲ್ಲರ ಒಂದು ಸಂಧಿಗಳಿಂದ ಹೋಗ್ಬಿಟ್ಟು ಅಲ್ಲಿ ಮೊಟ್ಟೆ ಇಡುತ್ತೆ. ಸೊ ಅವಾಗ ಅಲ್ಲಿಂದ ಸೊಳ್ಳೆ ಉತ್ಪತ್ತಿ ಸ್ಟಾರ್ಟ್ ಆಗ್ತವೆ. ಸೊ ಇವು ಇವು ಇದರಲ್ಲಿ ಸ್ವಲ್ಪ ನಾವು ಮನೆ ಸುತ್ತಮುತ್ತ ಆಗ್ಲಿ ನಾವು ಕ್ಲೀನ್ನೆಸ್ ಇದು ಒಂದು ಜಾಗೃತಿ ಮಾಡಿದೆವು ಅಂದ್ರೆ ನಾವು ಡೆಂಗು ನಿಯಂತ್ರಣ ಬಹಳಷ್ಟು ಹತೋಟಿಯಲ್ಲಿ ತರ್ಬೋದು ಸರ್.
ಇವು ಸ್ಪಾಟ್ ಯಾವ ರೀತಿ ಅದಾವ, ಎಲ್ಲಿ ಎಷ್ಟು ಪರ್ಸೆಂಟೇಜು?
ಈಗ ಕೇಳ್ರಿ.
ಮತ್ತೆ ಇನ್ನೊಂದು ಅದರಲ್ಲಿ ನಾವು ನಮಗೆ ತೋರಿಸ್ತೀವಿ, ಗೆಂಬೂಸಿಯ ಫಿಶ್ ಇದಾವೆ ನಮ್ಮ ಹತ್ರ. ಆ ಫಿಶ್ ಅನ್ನ ಬಿಡ್ತೀವಿ. ಆ ಫಿಶ್ ಬಿದ್ದಂದ್ರೆ ಅದು ಲಾರ್ವಾ ತಿಂದ್ಬಿಡುತ್ತೆ. ಅದು ಲಾರ್ವಾ ತಿಂದ್ಬಿಟ್ಟು ಕ್ಲೀನ್ ಮಾಡ್ಕೊಳುತ್ತೆ. ಅದು ಪ್ಯೂಪಾ ಸ್ಟೇಜ್ ಅಲ್ಲಿ ಏನು ನಾವು ತೋರಿಸ್ತೀವಿ, ಪ್ಯೂಪಾ ಸ್ಟೇಜ್ ಅಲ್ಲಿ ಹೆಂಗಿರುತ್ತೆ ಅಂದ್ರೆ ಅದು ಸುತ್ತಮುತ್ತ ಒಂದು ಜಾಲಿ ಮಾಡ್ಕೊಳುತ್ತೆ ಅದು ತಂತಾನೆ. ಅಂದ್ರೆ ಅದಕ್ಕೆ ಏನು ಎಫೆಕ್ಟ್ ಆಗಲ್ಲ, ಕೆಮಿಕಲ್ ಹಾಕಿದ್ರು ಕೂಡ ಅದು ಸೈಬರ್ ನಂತರ ಪ್ರೊಟೆಕ್ಷನ್ ಮಾಡ್ಕೊಳುತ್ತೆ. ಸೊ ಅದು ಪ್ಯೂಪಾ ಸ್ಟೇಜ್ ಬರಕ್ಕಿಂತ ಮುಂಚೆನೆ ನಾವು ಕೆಮಿಕಲ್ ಹಾಕ್ಬೇಕು ಅದರಲ್ಲಿ. ಸೊ ಅದಕ್ಕಾಗಿ ಬಹಳ ಇಂಪಾರ್ಟೆಂಟು, ಏಳು ದಿವಸ ಒಳಗಾಗಿ ಇದ್ದಿದ್ದ ನೀರನ್ನು ನಾವು ಖಾಲಿ ಮಾಡಿಬಿಟ್ಟು ಒಣಗಿಸಿ ಮತ್ತೆ ನೀರು ತುಂಬಿಟ್ಟು ಸ್ವಚ್ಛವಾಗಿ ಬಟ್ಟೆಯಿಂದ ಅಥವಾ ಯಾವ್ದರಿಂದ ನಾವು ಮುಚ್ಚಿಟ್ಟಿದ್ವಿ ಅಂದ್ರೆ ಬಹಳಷ್ಟು ನಾವು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಅನ್ನ ನಾವು ಇದು ತಡೆ ಅಲ್ಲೇ ತಡೆ ಇಡ್ಬೋದು.
ಸರ್, ಗ್ರಾಮೀಣ ಭಾಗದಲ್ಲಿ ವಾಟರ್ ಹೆಡ್ಗಳೆಲ್ಲ ತೆರೆದಿರುತ್ತೆ ಸರ್. ಅದಕ್ಕೇನಾದರೂ ಪರ್ಯಾಯಗಳು ಗ್ರಾಮೀಣ ಭಾಗದಲ್ಲಿ ಏನಾದರೂ ಜಾಗೃತಿ ಕಾರ್ಯ ಏನು ಮಾಡಿದ್ರು?
ಜಾಗೃತಿ ಗ್ರಾಮೀಣ ಭಾಗದಲ್ಲಿ ನಮ್ಮ ಆಶಾ ಮುಖಾಂತರ, ಅಂಗನವಾಡಿ ಟೀಚರ್ ಮುಖಾಂತರ ನಾವು ಜನ ಜಾಗೃತಿ ಮಾಡ್ತಾ ಇದ್ದೀವಿ. ಅಲ್ಲೂ ಕೂಡ ಸೋರ್ಸ್ ರಿಡಕ್ಷನ್ ಏನು ಖಾಲಿ ಮಾಡೋದಾಗುತ್ತೆ ಅಂದ್ರೆ ನಾವೆಲ್ಲ ಖಾಲಿ ಮಾಡಿಸಿ ಸ್ವಚ್ಛ ತೊಳಸ್ಬಿಟ್ಟು ಮತ್ತೆ ನೆಕ್ಸ್ಟ್ ನೀರು ತುಂಬ್ತಾ ಇದ್ದೀವಿ ಸರ್.
ಸರ್, ಈಗ ಆರು ಆಕ್ಟಿವ್ ಕೇಸ್ ಅಂತ ಹೇಳಿದ್ರಲ್ಲ ಸರ್, ಇವುಗಳಲ್ಲಿ ಏನಾದರೂ ನಿಮ್ಮ ಆಸ್ಪತ್ರೆಯಲ್ಲಿ ಅಂದರೆ ಅಡ್ಮಿಟ್ ಆಗಿದ್ದಾರೆ?
ಇಲ್ಲ ಇಲ್ಲ, ಅಡ್ಮಿಟ್ ಯಾವುದಿಲ್ಲ ಸರ್. ಒಂದ್ ಎರಡು ದಿವಸ ಜ್ವರ ಬಂದಿದೆ ಅಂದ್ರೆ ಸ್ಯಾಂಪಲ್ ತಗೊಂಡಿದೀವಿ, ಟ್ಯಾಬ್ಲೆಟ್ಸ್ ಕೊಟ್ಟಿದೀವಿ.
ಯಾವ ಒಂದು
ಅವರು ನಾವು ಜಿಲ್ಲಾ ಮಟ್ಟದಿಂದ, ತಾಲೂಕಾ ಮಟ್ಟದಿಂದ, ಪಿ ಎಚ್ ಸಿ ಮಟ್ಟದಿಂದ ದಿನ ಫೋನ್ ಮಾಡ್ತೀವಿ. ಎಷ್ಟು ಪೇಷಂಟ್ ಇದ್ದಾಗ ನಮ್ಮ ಹತ್ರ ಫೋನ್ ನಂಬರ್ ಎಲ್ಲ ಇರುತ್ತೆ. Age wise, village wise phone number ಇರುತ್ತೆ. ವಾರ ದಿವಸಕ್ಕೆ ಕಮ್ಮಿ ಅಂದ್ರೆ ಎರಡು ಎರಡು ಜನ ಫೋನ್ ಹೋಗ್ತವೆ ನಮ್ಮ ಜಿಲ್ಲೆಯಿಂದ ಮತ್ತೆ ಪಿ ಎಚ್ ಸಿದಿಂದ.
ಕಳೆದ ಜನವರಿಯಿಂದ ಇಲ್ಲಿವರೆಗೆ ಯಾವ ಡೆತ್ ಪ್ರಕರಣ?
ಅವ್ರಿಗೆ ಯಾವ್ದು ಡೆತ್ ಇಲ್ಲ ಸರ್, ಯಾವ್ದು ಡೆತ್ ಇಲ್ಲ ಅಂತ ಯಾವ್ದು ಸೀರಿಯಸ್ ಕೇಸು ಆಗಿ ಬೇರೆ ಕಡೆ ರೆಫರ್ ಆಗಿಲ್ಲ.
ಸರ್, ಬ್ರಿಮ್ಸ್ನಾಗ ಒಬ್ಬ ಡೆಂಗ್ಯೂ ಪೇಷಂಟ್ ಇದು ಟ್ರೀಟ್ಮೆಂಟ್ ತೊಗೊಳತ್ತಾರ ಅಂತ
ಇಲ್ಲ, ಅದು ಸಸ್ಪೆಕ್ಟೆಡ್ ಕೇಸ್ ಇದೆ, ಅದೊಂದು ಸ್ಯಾಂಪಲ್ ಬರ್ತಾ ಇದೆ. ಬಟ್ ಆಸ್ ಸಚ್ ನಾವು ಪ್ಯೂರ್ ಆಗಿ ಡೆಂಗು ಅಂತ ಬಂದಿಲ್ಲ. ಮೊನ್ನೆ ಔರಾದಲ್ಲಿ ಒಂದು ಏಯ್ಟಿ ಇಯರ್ಸ್ ಅಜ್ಜ ಇತ್ತು.
ಅಂದರೆ ಅದು ಸಸ್ಪೆಕ್ಟೆಡ್ ಅಷ್ಟೇ.
ಹೌದು, ಸೆಲ್ಯುಲೈಟಿಸ್ ಆಗಿತ್ತು. ಅವ್ರು ಅಡ್ಮಿಟ್ ಆಗಿದ್ದು ಕಾಲು ಊತ ಅಂತ. ಜ್ವರ ಯಾಕೋ ಬರ್ತಾ ಇಲ್ಲ, ನಾವು ಟೆಸ್ಟ್ ಮಾಡಿದ್ವಿ, ಅದಕ್ಕೂ ಪಾಸಿಟಿವ್ ಬಂದಿತ್ತು.
ಸರ್, ಡೆಂಗ್ಯೂ ಪಾಸಿಟಿವ್ ಬಂದೈತೆ ಅಂತ ಟ್ರೀಟ್ಮೆಂಟ್ ಕೊಡತ್ತಾರ ಸರ್.
ಇಲ್ಲ ಇಲ್ಲ, ಹಂಗೇನಿಲ್ಲ.
ಇಲ್ಲ ಸರ್, ಬೆಳಗ್ಗೆ ನೋಡ್ಕೊಂಡು
ಅದೇ ಹೇಳ್ತಾ ಇದೀನಲ್ಲ, ಪ್ಲೇಟ್ಲೆಟ್ಸ್ ಏನಾರ ಕಮ್ಮಿ ಆದ್ರೆ ನಾವು ಸಸ್ಪೆಕ್ಟೆಡ್ ಡೆಂಗು ಅಂತ ತಗೋತೀವಿ. ಪ್ಲೇಟ್ಲೆಟ್ಸ್ ಕಮ್ಮಿ ಆಗೋದು ನೂರ ಹತ್ತರಿಂದ ಇಪ್ಪತ್ತು ವೈರಸ್ಗಳಿದಾವೆ. ಅದು ಒಂದೇ ವೈರಸ್ ದಿಂದ ಆಗೋದಂತಿಲ್ಲ. ಈ ಪ್ಲೇಟ್ಲೆಟ್ಸ್ ಕಮ್ಮಿ ಆಗಕ್ಕೆ ಒಂದು ಇಪ್ಪತ್ತು ವೈರಸ್ ಇದಾವೆ, ಅದರಲ್ಲಿ ಒಂದು ಡೆಂಗು ಒಂದು. ಸೊ ಬೇರೆ ವೈರಸ್ ಏನೋ ಅಂದ್ರೆ ಇನ್ಫೆಕ್ಟಿವ್ ಆಗ್ಬಿಟ್ಟು ಕೆಲವು ಸಲ ಸೆಪ್ಸಿಸ್ ಆದ್ರೂ ಕೂಡ ರಕ್ತ ಇರಲಿ ಏರಾಪೇರ ಆಗುತ್ತೆ, ಪ್ಲೇಟ್ಲೆಟ್ಸ್ ಕಮ್ಮಿ ಆಗುತ್ತೆ. ಅದಕ್ಕೆ ಆಂಟಿಬಯೋಟಿಕ್ ಅಂತ ಇದೆ, ಅದು ಕೊಡ್ತಾರೆ. ಬಟ್ ಡೆಂಗು ಅಲ್ಲಿ ನಾವು ಆಂಟಿಬಯೋಟಿಕ್ ಪ್ಲೇಟ್ಲೆಟ್ಸ್ ಕಮ್ಮಿ ಆಗಂಗನೆ ಔಷಧಿ ಕೊಡ್ಬೇಕಾಗುತ್ತೆ. ಅದು ಬಹಳ ಬಹಳ ಇಂಪಾರ್ಟೆಂಟು. ಈಗ ಎಲ್ಲ ಔಷಧಿಗಳು ತಗೊಳಂಗಿಲ್ಲ ಅದರಲ್ಲಿ. ಅದಕ್ಕಾಗಿ ಸಿಂಪಲ್ ಪ್ಯಾರಾಸಿಟಮಲ್ is best. ಈ ಕೆಲವು ಮೆಡಿಸನ್ ಇದಾವೆ, ಅದರಿಂದ ಕೂಡ ಬಿಳಿ ರಕ್ತಗಳು ಕಮ್ಮಿ ಆಗ್ತವೆ. ಅಂತ ಮೆಡಿಸನ್ ಅವಾಯ್ಡ್ ಮಾಡಿಬಿಟ್ಟು ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ. ಸೊ ಅದಕ್ಕಾಗಿ ಸೆಲ್ಫ್ ಮೆಡಿಕೇಶನ್ ಬೇಡ ಅಂತ ಎಚ್ಚರಿಕೆಯಿಂದ ಹೇಳ್ತಾ ಇದೀವಿ. ಸಿಂಪಲ್ ಪ್ಯಾರಾಸಿಟಮಲ್ ತಗೊಂಡು ಏನೂ ಆಗೋದಿಲ್ಲ. ಆದ್ರೂ ಕೂಡ ಮತ್ತೆ ಜ್ವರ ಬರ್ತಾ ಇದ್ರೆ ಸಮೀಪದ ಆಸ್ಪತ್ರೆ ಆಗಲಿ ಡಾಕ್ಟರ್ ಆಗಲಿ ಕನ್ಸಲ್ಟ್ ಮಾಡೋದು ತುಂಬಾ ಒಳ್ಳೆಯದು. ಮತ್ತು ಸ್ವಲ್ಪ ರಕ್ತದ ಮಾದರಿ ಪರೀಕ್ಷೆ ಮಾಡೋದು ತುಂಬಾ ಒಳ್ಳೆಯದು, ಈ ಸ್ಪೆಷಲಿ ಈ ಪೀರಿಯಡ್ ಅಲ್ಲಿ. ಸೊ ಅದಕ್ಕೆ ಸ್ವಲ್ಪ ತೊಂದರೆ ಆಗೋದು ಇನ್ವೈಟೇಷನ್ ಕೊಟ್ಟಂಗೆ ಆಗುತ್ತೆ. ಅದಕ್ಕೆ ಮುಂದಿನ ಜಾಗ್ರತವಾಗಿ
ಸರ್, ಈಗ ನಿಮ್ಮ ಆರೋಗ್ಯ ಇಲಾಖೆಯಿಂದ ಆ, ಜಿಲ್ಲಾವಾರು ಏನಾದರೂ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ ಸರ್? ಯಾವ ಯಾವ ಜಿಲ್ಲೆಯಲ್ಲಿ ಹೆಚ್ಚಿಗೆ ಕೇಸ್ಗಳಿವೆ, ಯಾವ ಜಿಲ್ಲೆಯಲ್ಲಿ ಕಡಿಮೆ ಇದೆ, ನಮ್ದು ಏನಾದರೂ ಇದೆಯಾ ಸರ್ ಅದರಲ್ಲಿ?
ಬುಲೆಟಿನ್ ಸರ್ ಸ್ಟೇ ಅದೇ ಈಗ ಆಲ್ರೆಡಿ ನಮಗೆ ಸ್ಟೇಟಿಂದ ಏನು ಮೀಟಿಂಗ್ ತಗೊಂಡು ಅವರು ಸ್ಟೇಟಿಂದ ಬುಲೆಟಿನ್ ಕೊಡ್ತಾ ಇದ್ದಾರೆ.
ಬೀದರ್ ಜಿಲ್ಲೆಯ ಸ್ಥಾನ ಎಷ್ಟನೇ ಸ್ಥಾನ ಏನಾದರೂ?
ಯಾಕೆ ಕೋವಿಡ್ ಅಲ್ಲಿ ಕೊಡ್ತಾ ಇದ್ರಲ್ಲ, ಬುಲೆಟಿನ್ ಕೊಡ್ತಾ ಇದ್ದಾರೆ. ಬುಲೆಟಿನ್ ಬಂದ ತಕ್ಷಣ ನಿಮಗೆ ಶೇರ್ ಮಾಡ್ತೀವಿ ಸರ್.
ಅಂದ್ರೆ ಇನ್ನು ಯಾ- ಯಾವ ಸ್ಥಾನದಲ್ಲಿದೆ ಬೀದರ್ ಅಂತ ಏನಾದ್ರು?
ಬೀದರ್ಲಿ ಅದೇ ಬೀದರ್ಲಿ ನಾವು ಪೂರಾ ಕಮ್ಮಿ ಸ್ಥಾನ ಇದ್ರಿ. ಸ್ಟೇಟಲ್ಲಿ ಮೊನ್ನೆ ನಾವು ಒಂದು ವಾರ ಹಿಂದ್ಗಡೆ ಹೋದಾಗ ನಾವು ಐದನೇ ಸ್ಥಾನ ಇದ್ದೀವಿ ನಮ್ದು ಜಿಲ್ಲೆಯಲ್ಲಿ ಪಾಸಿಟಿವಿಟಿ ರೇಟಲ್ಲಿ. ಬಟ್ ಎಲ್ಲ ಕಡೆ ಕೇಸಸ್ ಜಾಸ್ತಿ ಆಗ್ತವೆ. ನಮ್ಮಲ್ಲಿ ಕೂಡ ಎರಡು ಮೂರು ದಿವಸದಲ್ಲಿ ಕೇಸಸ್ ಜಾಸ್ತಿ ಆಗ್ತವೆ. ಒಂದು ಹದಿನೈದು ದಿವಸದಿಂದ ನಾವು ನಿನ್ನೆ ಮೊನ್ನೆ ತನ ನಮ್ಮಲ್ಲಿ ಜೀರೋ ಕೇಸ್ ಇದ್ದು ಡೆಂಗೂದು ಪೂರ್ತಿ ಜೀರೋ ಇತ್ತು. ಟೆಸ್ಟ್ ಅಂತೂ ಮಾಡ್ತಾ ಇರ್ತೀವಿ, ಹತ್ತು ಇಪ್ಪತ್ತು ನಲ್ವತ್ತು ಟೆಸ್ಟ್ ಮಾಡ್ತಾ ಇದ್ವಿ. ಒಂದೇ ದಿವಸದಲ್ಲಿ ಸಡನ್ ಆಗಿ ಕೇಸಸ್ ಜಾಸ್ತಿ ಆದವು. ಸೊ ಅವಾಗ ನಾವು ಜಾಸ್ತಿ ಇಂಟೆನ್ಸಿಫೈ ಬಿಟ್ಟು ಸ್ಯಾಂಪಲ್ ಅನ್ನ ಜಾಸ್ತಿ ಮಾಡ್ತೀವಿ. ನಿನ್ನೆ ಮೊನ್ನೆಯಿಂದ ಒಂದು ಎರಡು ಮೊನ್ನೆನೇ ಆರು ಕೇಸ್ ಬಂದಿದೆ ಮತ್ತೆ ಎರಡು ಕೇಸ್ ಬಂದಿದ್ದಾವೆ. ಅದಕ್ಕಾಗಿ ನಾವು ಎಲ್ಲ ಸಸ್ಪೆಕ್ಟ್ ಅನ್ನ ಕ್ರಾಸ್ ವೆರಿಫೈ ಮಾಡಿಬಿಟ್ಟು ಟೆಸ್ಟ್ ಅನ್ನು ಮಾಡ್ತಾ ಇದ್ದೀವಿ. ಸೊ ಆದರೂ ಕೂಡ ನಿಮ್ಮ ಸಹಕಾರ ಮತ್ತು ಸರ್ವೆಲೆನ್ಸ್ ಮತ್ತೆ ಇದು ಏನು ಸಸ್ಪೆಕ್ಟೆಡ್ ಕೇಸ್ ಅನ್ನ ಐಡೆಂಟಿಫೈ ಮಾಡಿಬಿಟ್ಟು ಸ್ಯಾಂಪಲ್ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಸೊ ಈ larva survey, larva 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 source reduction is very very important.
Sir, ಇದು ಸಿಕ್ಸ್ಟಿ ತ್ರೀ ಕೇಸಸ್ ಸಸ್ಪೆಕ್ಟ್
ತೀವ್ರ ರೂಪದಲ್ಲಿ ಹೋದ್ರೆ ಸ್ವಲ್ಪ ತೊಂದರೆ ಆಗುತ್ತೆ.
sir, ಅದು ಬ್ರೇಕಪ್ ಕೊಡಲಿಲ್ಲ ಸರ್, ಕೊಡ್ತೀರಾ?
ಕೊಡ್ತೇನೆ ಸರ್, ಕೊಡ್ತೇನೆ. ಎಲ್ಲ ಏಜ್ ವೈಸ್ ತಾಲೂಕು ವೈಸ್ ಕೊಡ್ತೇನೆ.
ನಾವು ಆ, ಇದು ಮಾಡ್ತೀವಿ. ಯಾಕಂದ್ರೆ ನಾವೇನು ನೋಡಲ್ಲ, ನೀವು ನೋಡ್ತೀರಾ. ಸ್ವಲ್ಪ ನಮಗೆ ಮಾಹಿತಿ ಕೊಟ್ರೆ ನಾವು ಖಂಡಿತವಾಗಿ ನಮ್ಮ ಬೀದರ್ ಜಿಲ್ಲೆ ಒಂದು ಮಾದರಿ ಜಿಲ್ಲೆ ಅಂತ ಮಾಡೋಣ ಎಲ್ಲರೂ ಕೂಡಿ.
ಕೊರೋನಾ ಅಷ್ಟು ಸಿವಿಯರ್ ಇದೆ ಸರ್ ಇದು?
ಏ- ಇಲ್ಲ, ಈಗ ಹೆಂಗಿದೆ ಅಂದ್ರೆ ಒಂದು ವೈರಸ್, ಒಂದು ಯಾವುದೋ ಒಂದು ವೈರಸ್ ಇಂದ ನನಗೆ ಇನ್ಫೆಕ್ಷನ್ ಆಗಿದೆ ಅಂದ್ರೆ ಇನ್ನೊಂದು ವೈರಸ್ ಬಂದಾಗ ಸ್ವಲ್ಪ, ಈ ಕೋವಿಡ್ ಆದ್ಮೇಲೆ ತಾವು ನೋಡ್ತಾ ಇದ್ದೀರಾ, ಆದಷ್ಟು ಯಂಗ್ ಏಜ್ ಅಲ್ಲಿ ಕೂಡ ಹಾರ್ಟ್ ಅಟ್ಯಾಕ್ ಎಲ್ಲ ಸಂಭವಿಸ್ತಾ ಇದಾವೆ.
ಅದು ಕಾಸ್ಟ್ಲಿ ಸರ್. ಮೆಡಿಕಲ್ ಎಮರ್ಜೆನ್ಸಿ ಏನಿಲ್ಲ ಸರ್?
ಇಲ್ಲ ಇಲ್ಲ, ಮೆಡಿಕಲ್ ಎಮರ್ಜೆನ್ಸಿ ಏನಿಲ್ಲ. ಬಟ್ ಜಾಸ್ತಿ ತೀವ್ರ ರೂಪದಲ್ಲಿ ಬಂತಂದ್ರೆ ಏನಾಗುತ್ತೆ ಅಂದ್ರೆ ವ್ಯಾಪಕ ಆಗಿ ಜನ ಭಯಭೀತ ಆಗ್ತಾರೆ. ಅಂತೂ ಆಗೋದು ಬೇಡ ನಮ್ಮ ಜಿಲ್ಲೆಯಲ್ಲಿ. ಇಲ್ಲಿ ಕರ್ನಾಟಕದ ಆಗೋದು ಬೇಡ, ದೇಶದಲ್ಲೂ ಆಗೋದು ಬೇಡ. ಆದಷ್ಟು ನಾವು ನೀವು ಕೂತ್ಕೊಂಡು ಒಂದು ಒಳ್ಳೆ ಸಮಾಜ ನಿರ್ಮಾಣ ಮಾಡೋಣ. ಸಣ್ಣ ಸಣ್ಣ ಎಲ್ಲರ ಪ್ರಾಬ್ಲಮ್ ಇತ್ತಂದ್ರೆ ದಯವಿಟ್ಟು ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಾವು ನೀವು ಕೂಡ ಇಲ್ಲಿ ಸ್ವಲ್ಪ ಆದಷ್ಟು ಆ, ಜನಸೇವೆ ಮಾಡೋಣ ಅಂತ ನಿಮ್ಮಲ್ಲಿ ಎಲ್ಲರಿಗೆ ಕೇಳ್ಕೊತೇನೆ ಸರ್. ತಗೊಂಡ್ಬಿಟ್ಟು
ಪ್ರೈವೇಟ್ನವ್ರಿಗೆ ಏನು ಪರ್ಮಿಷನ್ ಕೊಟ್ಟಿಲ್ಲ ಸರ್ ಜಿಲ್ಲೆ?
ಸರ್, ಪರ್ಮಿಷನ್ ಇದೆ, ಬಟ್ ಅವ್ರು ಮಷೀನ್ ತಂದ್ಬಿಟ್ಟು ಟೆಸ್ಟ್ ಮಾಡ್ಬೇಕಲ್ಲ. ಕೆಲವು ಸಲ ಅದು ಕಾಸ್ಟ್ಲಿ ಟೆಸ್ಟ್ ಇರ್ತವೆ. ಸೊ ಸ್ಯಾಂಪಲ್ ಜಾಸ್ತಿ ಬಂತಂದ್ರೆ ಅವ್ರಿಗೆ ವರ್ಕೌಟ್ ಆಗುತ್ತೆ, ಕೆಲವು ಸಲ ತರಲ್ಲ ಅವರು ಈ ತರ.
ಸರ್, ಪ್ಯಾರಾಸಿಟಮಾಲ್ ಗುಳಿಗೆಗಳು ಎಷ್ಟಿದೆ ಸರ್ ಸ್ಟಾಕ್ ತಮ್ಮ ಹತ್ರ?
ಸ್ಟಾಕ್ ಜಿ ಎಂ ಎಸ್ ಅಲ್ಲಿ ಎಲ್ಲ ಆನ್ಲೈನ್ ಸಿಗುತ್ತೆ ಸರ್. ಔಷಧಾಲಯ ಅಂತ ಪೋರ್ಟಲ್ ಇದೆ, ಯಾರು ನೋಡ್ಬೋದು ಸರ್. ಅದರಲ್ಲಿ ಯಾವೆಲ್ಲ ಸ್ಟಾಕ್ ಎಲ್ಲ ಇದೆ, ಪ್ಯಾರಾಸಿಟಮಾಲ್ ಇದೆ, ಅಲ್ಲಿ ಬೇಕಾಗಿದ್ದು ಎಲ್ಲ ಡೆಂಗುಗೆ ಏನೇನು ಬೇಕು ಎಲ್ಲಾನೇ ಇದೆ ಸರ್ ಬೀದರ್ ಜಿಲ್ಲೆಯಲ್ಲಿ.
ಬೀದರ್ ಜಿಲ್ಲೆಯಲ್ಲಿ ಎಷ್ಟಿದೆ ಸರ್ ಸ್ಟಾಕ್? ಬೀದರ್ ಜಿಲ್ಲೆ ಎಷ್ಟಿದೆ ಸ್ಟಾಕ್?
ಸರ್, ಅದು ಔಷಧ ಸ್ಟಾಕ್ ಡೈಲಿ ಡೈಲಿ ಅಪ್ಡೇಟ್ ಮಾಡ್ಕೋತೀವಿ ಸರ್.
ಸರ್, ಹೇಳ್ಬಿಡಿ ಸರ್, ತಾಲೂಕಾ ವೈಸ್ ಹೇಳ್ಬಿಡಿ.
ಆ ಲೋಗೋ ಈ ಕಡೆ ಈ ಕಡೆ ಈ ಕಡೆ.
ಸರ್ಕಾರ ಅಗತ್ಯ ಇದೆ. ತಮ್ಮಲಿಂದ ಇದು ಮಾಹಿತಿ ಹೋದರೆ ಹೆಲ್ಪ್ ಆಗುತ್ತೆ. ನಾವು ಟ್ರೀಟ್ಮೆಂಟ್ ಕೊಡ್ಬೋದು. ಲಾರ್ವಾ ಎಲ್ಲೂ ಬೆಳೀತಾ ಇರ್ತದೆ. ಅದಕ್ಕೆ ತಾವು ಎಲ್ಲ ಸ್ವಲ್ಪ ಸ ಅವೇರ್ನೆಸ್ ಜನರಲ್ಲಿ ಜಾಗೃತಿ ಮೂಡಿದ್ರಿ ಅಂದರೆ ಹೆಲ್ಪ್ ಆಗುತ್ತೆ. ಆದಷ್ಟು ಕಂಟ್ರೋಲ್ ಮಾಡ್ಬೋದು. ಈಗ ತಮ್ಗೆ ಎಲ್ಲೆಲ್ಲಿ ಉತ್ಪತ್ತಿ
ಸರ್, ನಗರ ನಗರಸಭೆ ಜೊತೆ ತಾವೇನಾದರೂ ಮಾತುಕತೆ ಆಡಿದ್ದೀರಾ ಸರ್ ಇದು ಸಂಬಂಧ?
ಆಗಿದೆ ಸರ್.
ಮಾತುಕತೆ ಆಗಿದೆ ಆಲ್ರೆಡಿ. ಡಿ ಸಿ sir meeting ಆಗಿದೆ.
meeting, ಎರಡು meeting ಆಗಿದೆ ಸರ್ ಡಿ ಸಿ ಆಫೀಸಲ್ಲಿ. ಎರಡು ಮೀಟಿಂಗ್ ಆಗಿದ್ದಾವೆ. ಮತ್ತೆ ಮಾನ್ಯ ಸಚಿವರು ಹತ್ತನೇ ತಾರೀಕು ಮೀಟಿಂಗ್ ತಗೋತಾ ಇದ್ದಾರೆ. ಅವರು ನಾವು ಪ್ರಿಪ್ರೇಷನ್ ಪ್ರಿಪೇರ್ಡ್.
ಅರ್ಬನಲ್ಲಿ ಹನ್ನೆರಡು ಕೇಸು, ರೂರಲಲ್ಲಿ ಐವತ್ತೊಂದು ಕೇಸ್. ಹನ್ನೆರಡು, ಟ್ವೆಲ್ವ್, ಐವತ್ತೊಂದು. ಮೇಲು ಮೂವತ್ತ್ನಾಲ್ಕು, ಮೇಲ್ ಟ್ವೆಂಟಿ ನೈನ್.